ಬಾ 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 ಯವಸ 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 ಯವಸ. ಕಲ್ಲು ತಗೊಂಡ್ ಹೊಡಿತಾರ, ನಾ ಕಲ್ ಕಲ್ ತಗೊಂಡ್ ಹೊಡಿತಾರ, ನಾ ಕಲ್ ತಗೊಂಡ್ ಹೊಡೆದ್ರು ನಾನು ಯಾಕೆ ಅನ್ನಂಗಿಲ್ಲ. ಸ್ವಲ್ಪ ಕಣ್ಣೀರು ಬರ್ತಾವ.
ನಾನು
ಆಮೇಲೆ ನಮ್ಮ ಮಗನ ಹೆಸರು ಎತ್ತಿಗಿಟ್ಕೊಂಡ್ ಬಂದಿರ್ತಾರ.
ಮೊದಲನೇ ಸಲ ಕಾಮೆಂಟ್ರಿ ಮಾಡಿದಾಗ ಏನಿತ್ತು ಮನ್ಸಲ್ಲಿ?
ಹ್ಮ್ ರೈತರು ನಮ್ಮ ಬಗ್ಗೆ ಅಷ್ಟು ಅಭಿಮಾನ ಇಟ್ಕೊಂಡ್.
ಇವಾಗ ನಿಮಗೆ ಎಷ್ಟು ಚಾರ್ಜ್ ಮಾಡ್ತೀರಾ ನೀವು? ಒಂದು
ಒಂದ ನೂರು ತೆರೆದಳ್ಳಿ ಆದಿಶೇಷ.
Welcome back to the new video guys, welcome to Kirik Camera YouTube channel. ಒಬ್ಬ ವಿಶೇಷವಾದಂತಹ ವ್ಯಕ್ತಿಯನ್ನ ಮಾತಾಡ್ಸ್ಲಿಕ್ಕೆ ಅಂತ ಬಂದಿದ್ವಿ. ಆ ವ್ಯಕ್ತಿಯನ್ನ ನೀವು ಯಾವತ್ತೂ ನೋಡಿರ್ಲಿಕ್ಕಿಲ್ಲ. ಸೊ ಕೆಲವೊಂದು ಹೋರಿ ಅಭಿಮಾನಿಗಳಿಗೆ ಮಾತ್ರ ಗೊತ್ತಿರುತ್ತೆ. ಆದ್ರೆ ಅವರ ವಾಯ್ಸೇ ಇಡೀ ಕರ್ನಾಟಕದಾದ್ಯಂತ ಫೇಮಸ್. ಒಂದು ವಾಯ್ಸ್ ಇಂದಾನೆ ಇಡೀ ಹೋರಿ ಹಬ್ಬದ ಕ್ರೇಜ್ ಅನ್ನ ದುಪ್ಪಟ್ಟು ಮಾಡುವಂತ ಒಬ್ಬ ವ್ಯಕ್ತಿ. ಇವಾಗ ಎಲ್ಲಿದ್ದೀವಿ ಅಂತ ಅಂದ್ರೆ ಮಾಸೂರಿನಲ್ಲಿದ್ದೀವಿ. ಮಾಸೂರಿನ ಒಬ್ಬ ವಿಶೇಷವಾದಂತ ವ್ಯಕ್ತಿ ದೇವಣ್ಣ ಮಾಳ್ಗಿ ಅಂತ ಹೇಳಿ. ಹೋರಿ ಹಬ್ಬಗಳಲ್ಲಿ ಯಾಕೆ ಅವರ ವಾಯ್ಸ್ ಅಷ್ಟೊಂದು ಕ್ರೇಜು ಅಂಡ್ ಅವರ ಒಂದು ಕಾಮೆಂಟ್ರಿಯನ್ನ ಕೇಳ್ತಾ ಇದ್ರೆ ಇಡೀ ಹಬ್ಬ ಎಷ್ಟೇ ಸಣ್ಣ ಹಬ್ಬ ಇರ್ಲಿ, ಎಷ್ಟೇ ದೊಡ್ಡ ಹಬ್ಬ ಇರ್ಲಿ, ಪ್ರತಿ ಒಬ್ರಿಗೂ ಕೂಡ ಆ ವಾಯ್ಸ್ ಇಂದಾನೆ ಹಬ್ಬ ಕ್ರೇಜ್ ಆಗಿರುತ್ತೆ. ಸೊ ಆ ವಾಯ್ಸ್ ನ ಇವಾಗ ನಿಮಗೆ ಪ್ಲೇ ಮಾಡಿ ತೋರಿಸ್ತೀವಿ. ಇವಾಗ ನಾವು ಅವ್ರ ಹತ್ರ ಮಾತಾಡೋಣ, ಅವರ ಒಂದು ಲೈಫ್ ಸ್ಟೈಲ್ ಹೇಗಿದೆ, ಮತ್ತೆ ಹಾಗೆ ಲಾಸ್ಟ್ ಅಲ್ಲಿ ನಿಮಗೆ ಅವರ ಮನೆ ಹಾಗೆ ಸುತ್ತಮುತ್ತ ವಾತಾವರಣ, ಅವರ ಜೀವನ ಶೈಲಿನೂ ಕೂಡ ತೋರಿಸ್ತಾ ಹೋಗ್ತೀವಿ. ಹಾಗೆ ಅವ್ರ ಜೊತೆ ಹೇಗಿದೆ ಲೈಫ್ ಅನ್ನೋದ್ರ ಬಗ್ಗೆ ಒಂದಿಷ್ಟು ಹರಟೆ ಮಾತುಕತೆಯನ್ನ ಮಾಡ್ತಾ ಹೋಗೋಣ.
ಒಂದು ನೂರು ಆದಿಶೇಷ ಬಂದ, ಒಂದು ನೂರು, ಒಂದು ನೂರು ಆದಿಶೇಷ, ಒಂದು ನೂರು, ಒಂದು ನೂರು ಆದಿಶೇಷ.
ಹೆಸರು ನಿಮ್ದು?
ನಮ್ಮ ಹೆಸರು ದೇವೇಂದ್ರಪ್ಪ ಗಿರಿಯಪ್ಪ ಮಳಿಗಿ.
ದೇವೇಂದ್ರಪ್ಪ ಗಿರಿಯಪ್ಪ ಮಳಗಿ.
ಮಳಿಗೆ ಮಳಿಗೆ.
ದೇವೇಂದ್ರಪ್ಪ ಗಿರಿಯಪ್ಪ ಮಳಗಿ. ಸರ್, ನೀವು ಯಾಕೆ ಇಷ್ಟು ಫೇಮಸ್? ಇಡೀ ಕರ್ನಾಟಕದಲ್ಲಿ ನೀವು ಹೋರಿ ಹಬ್ಬಕ್ಕೆ ಹೋಗ್ಲಿಲ್ಲ ಅಂದ್ರೆ ಆ ಹಬ್ಬ ಆಗೋದೇ ಇಲ್ಲ. ನಿಮ್ಮ ವಾಯ್ಸ್ ಇಂದಾನೆ ಇಡೀ ನಮ್ಮ ಕರ್ನಾಟಕದಲ್ಲಿ ಯಾವುದೇ ಒಂದು ಹೋರಿ ಅಬ್- ಅಭಿಮಾನಿಗಳಾಗ್ಲಿ, ಅವ್ರ ಹೋರಿ ಎತ್ನವರಾಗ್ಲಿ, ಆ ಕಡೆದಲ್ಲಿ ನಿಂತಿರೋರಾಗ್ಲಿ, ನಿಮ್ಮ ವಾಯ್ಸ್ ಕೇಳಿದ್ರೆ ಅವ್ರು ಹಾರ ಕುಣಿತಾರೆ. ಆ ಕ್ರೇಜ್ ಹೆಂಗೆ ಸರ್?
ಅದು ಹೆಂಗೆ ಅಂದ್ರೆ, ಸುಮಾರು ಒಂದು ಇಪ್ಪತ್ತು ಇಪ್ಪತ್ತು ವರ್ಷದಿಂದ ನಾವು ಇಲ್ಲಿ ಹಬ್ಬ ಮಾಡ್ತಾ ಇದ್ವಿ.
ಹಾ,
ಅವಾಗ ಲೋಟ ಚಂಬು ಈ ಥರ ಹಬ್ಬ ಮಾಡಿದಾರೆ ನಾವು ಪ್ರೈಸ್ ಹಬ್ಬ ಮಾಡುವಾಗ.
ಪ್ರೈಸು.
ಅವಾಗ ಏನಾಯ್ತು, ನಾವು ಒಂದು ಏನೋ ಒಂದು ಸಾಧನೆ ಮಾಡ್ಬೇಕು ಅಂದು ಎಲ್ಲೆಂದಿನ ಧ್ವನಿವರ್ಧಕ ಸಟ್ ಸಟ್ ಮಾಡಿದ್ವಿ.
ಹೌದು,
ಸಟ್ ಮಾಡಿ ಅವಾಗ ಒಂದು ಎತ್ತಿನ ವಯಸ್ಸು ಇದನ್ನ ಮಾಡಿದ್ವಿ. ಅದನ್ನ ಈ ಮೊಬೈಲ್ ಅವಾಗ ಫಸ್ಟ್ ಇದಾಗಿದ್ದು. ಆ ಮೊಬೈಲ್ ಬಂದ್ಮಾಗ ಅಲ್ಲಿಂದ ಶುರುವಾತು ತೆರೆದಳ್ಳಿ ಆದಿಶೇಷ ಅಂತ.
ತೇರದಳ್ಳಿ ನಂಬರ್ ನೂರು ಅಲ್ವಾ? ಅದು ನೆನಪಿದೆ.
ನೂರು ಅದೇ ಫಸ್ಟ್.
ನಿಮ್ ವಾಯ್ಸ್ ಅಲ್ವಾ ಅದು?
ಹೌದು, ಅದೇ ಫಸ್ಟ್ ಫೇಮಸ್ ಆತ್.
ಆ ಅಲ್ಲಿಂದಾನೇ ನೀವು ಫೇಮಸ್ ಆಗಿದ್ದು.
ಆಮೇಲೆ ನಮ್ಮನ್ನ ಮಾಸೂರಾಗ ಅಷ್ಟೇ ಸೀಮಿತವಾಗಿದ್ವಿ. ಆಮೇಲೆ ನಮ್ಮನ್ನು ಹೊರಗೆ ತಗೊಂಡು ಹೋಗ್ಬೇಕಾದ್ರೆ ಹುಲಿಗಿನ ಕೊಪ್ಪದ ಪ್ರಸನ್ನ ನಾಯಕ ಹೋರಿಯವರು, ನಾಯಕ ಯತ್ನವರು, ಅವನು ಮಂಜಣ್ಣ, ಇವರೆಲ್ಲ ಏನ್ ಮಾಡಿದ್ರು, ಆ ಹೋರಿಯವರು ನಮ್ಮನ್ನ ಕರ್ಕೊಂಡು ಹೋದ್ರು ಅಲ್ಲಿಗೆ.
ಕೊಪ್ಪದ ನಾಯಕ ಎತ್ನೂರು.
ಹೋದ ಮಗ ನಾನು ನನ್ನ ಮಗ ಇಬ್ರು ಒಂದು ಥರ ನಾವು ಫ್ರೆಂಡ್ಶಿಪ್ ಮಾಡ್ದಂಗೆ ಕಾಮೆಂಟ್ರಿ ಮಾಡ್ತಾ ಇದ್ವಿ.
ಒಬ್ರು ಆ ಕಡೆ ಆದ್ರೆ ಒಬ್ರು ಈ ಕಡೆ.
ಇಲ್ಲ ಇಲ್ಲ, ಇಬ್ರು ಒಂದೇ ತಕ.
ಒಂದೇ ಕಡೆ.
ಒಬ್ರು ಹೋರಿ ನಂಬರ್ ಕೂಗಿದ್ರೆ ಒಬ್ರು ಹೆಸರು ಕೂಗೋದು.
ಓಕೆ ಓಕೆ
ಇದನ್ನ ಮಾಡಿ ಕ್ರೇಜ್ ಆತದು ನಮ್ಮ ಮಗಂದು.
ನಿಮ್ದು ನಿಮ್ಮ ಮಗಂದು.
ನಮ್ಮ ಮಗ ನಾವು ಕ್ರೇಜ್ ಆದ ಮಗ ಆಮೇಲೆ ಎಲ್ಲಾ ಊರವರು ಕರಿಯಕತ್ತಿದ್ರು, ಬ ಹೋಗ್ತಾ ಇದ್ವಿ. ಹೋದ ಮಗ ಆಮೇಲೆ ಯತ್ನೇರ್ದು, ಯತ್ನೇರ್ ಏನ್ ಮಾಡೋರು ಅವರು, ಇಲ್ಲ ನಮ್ಮ ಎತ್ ಕೂಗು, ನಮ್ಮ ಎತ್ ನೋಡಪ್ಪ, ಸಣ್ಣವು ದೊಡ್ಡವು ನಾವೆಲ್ಲದೂ ಸೇಮ್ ಕೂಗೋರು.
ಹ್ಮ್
ಯಾರ ಕೂಟಾಗೂ ನೀವು ನಮಗೆ ದುಡ್ಡು ಕೊಡಬಾಡ್ರಿ, ದುಡ್ಡು ಕೊಡಬಾಡ್ರಿ, ಚಂದಾಗಿ ಹಬ್ಬ ಮಾಡ್ಕೊಂಡು ಹೋಗ್ರಿ. ಈ ಊರಾಗ ಬಹುಮಾನ ಇಲ್ಲದ್ರು ಮುನ್ನೂರ ಸಿಗಲಿ, ಒಟ್ಟು ಎತ್ತ ನಿಮ್ದು ಹೈಲೈಟ್ ಆಗ್ಬೇಕು ಅಷ್ಟೇ.
ಆದಿಶೇಷ.
ಹಾಂ
ಆ ವಾಯ್ಸ್ ನ ಇವಾಗ ಒಂದ್ಸರಿ ಹೇಳ್ಬೋದಾ ನಮ್ಮ
ಹಾಂ ಹೇಳ್ಬೋದು ಅದು.
ಇಪ್ಪತ್ತು ವರ್ಷ ಆದ್ರೂ ಕೂಡ ಆ ಫಸ್ಟ್ ಮೊದಲನೇ ಆ
ಆ ಹೆಸರು?
ಹಾಂ ಹಾಂ
ವಾಯ್ಸ್ ಅನ್ನ ಇನ್ನೂ ಜನ ಮರ್ತಿಲ್ಲ ಅಂತಂದ್ರೆ ಆ ವಾಯ್ಸ್ ಎಲ್ರಿಗೂ ಒಂದ್ಸಲ ಕೇಳಿಸ್ಬೋದು.
ಒಂದ ನೂರು ತೆರೆದಳ್ಳಿ ಆದಿಶೇಷ.
ಓಕೆ ಸರ್, ಸೂಪರ್ ಆಗಿದೆ.
ಇದೇ ವಾಯ್ಸ್ ವೀಕ್ಷಕರೇ, ಈ ವಾಯ್ಸ್ ಅನ್ನ ತುಂಬಾ ಕಡೆ ಕೇಳಿರ್ತೀರಾ. ಅಂಡ್ ತುಂಬಾ ಜನ ಯಾವ ವ್ಯಕ್ತಿಯವರು, ಅವ್ರ ವಾಯ್ಸ್ ಏನಿದು ಅಂತ ಹೇಳಿ ತುಂಬಾ ಜನ ಕೇಳ್ತಾ ಇದ್ರೆ ಅದೇ ವ್ಯಕ್ತಿ ಇವರು. ಆ ಮೊದಲನೇ ಸಲ ಕಾಮೆಂಟ್ರಿ ಮಾಡಿದಾಗ ಏನಿತ್ತು ಮನ್ಸಲ್ಲಿ?
ಹ್ಮ್ ಮನಸ್ಸಲ್ಲಿ ಏನಲ್ಲ, ನಾವು ನಾಟಕ ಮಾಡಿ ಅದು ರೂಢ ಇತ್ತು.
ಹ್ಮ್
ನಾವು ನಾಟಕ ಮಾಡ್ತಿದ್ವಿ ಇಲ್ಲಿ ಊರಲ್ಲಿ. ಅದೊಂಥರ ಮೈಕ್ನಲ್ಲಿ ಮಾತಾಡೋದು ನಮಗೆ ಒಂಥರ ಹುಚ್ಚು.
ಓಕೆ.
ಆ ಹುಚ್ಚಿಂದ ಅದೇನಾಯ್ತು, ಹಬ್ಬ ಮಾಡ್ತಾ ಇದ್ವಿ. ಬ್ಯಾ ಮೊದಲು ಬೇರೆ ಬೇರೆ ಕೂಗೋರು.
ಹ್ಮ್
ಇವಾಗ ನಾವು ಬಂದ ಮ್ಯಾಗ ಎಲ್ಲರೂ ಬಿಟ್ಬಿಟ್ರು.
ಓಕೆ.
ನಾವು ಅಲ್ಲಿಂದ ಶುರು ಮಾಡಿದ ಮ್ಯಾಗ ನಮಗೆ ಮನಸ್ಸಿನಲ್ಲಿ ಏನಿಲ್ಲ, ಒಂದು ಮೈಕ್ ಹಿಡ್ಕಂದ್ರೆ ಯಾವ ಅಳಕು ಇರಂಗಿಲ್ಲ.
<laughs>
ನಮಗೇನು ಬರ್ತೈತೆ ಅದನ್ನ ಹೇಳ್ತಾ ಇರೋದು. ಅವ್ರು ಬೋರ್ಡ್ ತೋರಿಸ್ತಾರೆ, ಸೀದಾ ತೋರಿಸ್ರಿ ಅಂತೇವಿ.
ಹ್ಮ್
ಅವ್ರ ಹೆಸರು ಕ್ರೇ ಚಂದ ಇಟ್ಟಿರ್ತಾರೆ ಹೋರಿಗಳಿಗೆ.
ಹ್ಮ್
ಆ ಹೆಸರು ಹೇಳಿದಾಗ ಅವ್ರ ಹೋರಿ ಇದಾಗೋದು.
ಬಟ್ ನಿಮ್ ನೀವು ಆ ಕೂಗ್ದಾಗ ಜನ ಎಲ್ಲ ಕುಣಿತಾ ಇರ್ತಾರಲ್ಲ, ಅವಾಗ ನಿಮ್ಗೆ ಏನ್ ಅನ್ಸ್ತಿರ್ತದ ಮನ್ಸಲ್ಲಿ?
ಕುಣಿತಾ
ನಮಗೆ ಹುಮ್ಮಸ್ ಅನಿಸ್ತಾ ಇರ್ತೈತಿ. ಯಾಕಂದ್ರೆ ಆ ಜನ ನಮ್ಮ ಸೌಂಡ್ ಕೇಳ್ತಾ ಇರ್ತಾರಲ್ಲ, ಈಗ ಅವ್ರ ಎತ್ತು ಹೈಲೈಟ್ ಆದ್ರೆ ನಮಗೆ ಖುಷಿ.
ಹೌದು.
ಒಂದು ಸಣ್ಣದೋ ದೊಡ್ಡ ಹೋರಿಯೋ ಗೊತ್ತಿಲ್ಲ, ಅವ್ರದ್ದು ಹೋರಿ ಹೈಲೈಟ್ ಆಗ್ಬೇಕು, ಅದು ನಮಗೆ ಖುಷಿ.
ಹ್ಮ್ ಸೊ ನಿಮ್ಮಿಂದನೇ ಇಡೀ ಹಬ್ಬ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳ್ತಿರ್ತಾರೆ.
ಹ್ಮ್
ಸೊ ನೀವೊಬ್ರು ಇಲ್ಲ ಅಂತಂದ್ರೆ ಹಬ್ಬನೇ ನಡೆಯಲ್ಲ, ತುಂಬಾ ಜನ
ನಡೆಯೋದು
ಅದು ಹೌದು ಬ್ರೋ.
ಅಂತಿರ್ತಾರೆ.
ಇವ್ರು ಇರೋದಕ್ಕೆ ಆ ಎತ್ನವ್ರು ಇವಾಗ ಯಾವ್ಯಾವ ಟಾಪ್ ಹಬ್ಬ ಮಾಡ್ತಿದಾವಲ್ಲ ಎತ್ಗಳು, ಇವ್ರು ಇರೋದಕ್ಕೆ ಹೆಸರಾಗಿದ್ದಾವೆ.
ಎಷ್ಟು ಹಾ
ಇವರೇ ಇರ್ಲಿಲ್ಲ ಅಂದಿದ್ರೆ ಅವ್ ಯಾವ ಎತ್ಗಳು ಕೂಡ ಹೈಲೈಟ್ ಆಗ್ತಿರ್ಲಿಲ್ಲ, ಹೆಸರು ಆಗ್ತಾ ಇರ್ಲಿಲ್ಲ.
ಹೆಸರಾಗ್ತಾ
ಇವಾಗ ಯಾವುದೇ ಒಂದ್ ಎತ್ನ ಹೆಸರು ಹೇಳ್ತಿದಾರೆ ಅಂದ್ರೆ ನಮ್ಮ ಸರ್ ಹೇಳಿದಕ್ಕೆ ಅವ್ರು ಹೈಲೈಟ್ ಆಗಿರೋದು, ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಹೈಲೈಟ್ ಆಗ್ತಾ ಇರ್ಲಿಲ್ಲ.
ಈ ಇವಾಗ ನಾನು ಯಾವ್ದಾರ ಊರಿಗೆ ಹಬ್ಬಕ್ಕೆ ಕರೀತಾರಲ್ಲ, ಹೋಗ್ಬೇಕು ಅಂದ್ರೆ ನನಗೆಲ್ಲ ಯತ್ನರು ಫೋನ್ ಹಚ್ತಾರೆ, ನೀವು ಬರ್ತಾ ಇದ್ದೀರಾ ದೇವಣ್ಣ, ಬರ್ತಾ ಇದ್ದೀರಾ, ನಾ ಬರಂಗಿಲ್ಲ ಅಂದ್ರೆ ಹೋರಿ ಹಾಕಂಗಿಲ್ಲ ಆ ಊರಿಗೆ.
ಹ್ಮ್
ಇಷ್ಟು ಜನರ ರೈತರು ನಮ್ಮ ಬಗ್ಗೆ ಅಷ್ಟು ಅಭಿಮಾನ ಇಟ್ಕೊಂಡು.
ಎಷ್ಟು ವರ್ಷದಿಂದ ಈ ಈ ತರ ಒಂದು ಕಾಮೆಂಟ್ರಿಯನ್ನ ಮಾಡ್ತಾ ಬರ್ತಿದ್ದಾರೆ?
ಇಪ್ಪತ್ತೊಂದು ವರ್ಷ ಆತು ಇವಾಗ.
ಇಪ್ಪತ್ತೊಂದು ವರ್ಷ.
ಹೌದು.
ಇಪ್ಪತ್ತೊಂದು ವರ್ಷಗಳಲ್ಲಿ ನಿಮಗೆ ಈ ಅಖಾಡಕ್ಕೆ ನಾನು ಹೋಗ್ಲೇಬಾರ್ದು ಅಂತ ಯಾವ್ದಾದ್ರು ಅಖಾಡಕ್ಕೆ ಅನ್ಸಿದ್ಯಾ?
ಇಲ್ಲ ಇಲ್ಲ, ನಮಗೆ ಧ್ವನಿವರ್ಧಕ ಚೆನ್ನಾಗಿತ್ತು ಅಂದ್ರೆ ಯಾವ ಆಕಾರ ಆದ್ರೆ ಏನು, ಧ್ವನಿವರ್ಧಕ ಚೆನ್ನಾಗಿರ್ಬೇಕು. ಎಲ್ಲೋ ಎರಡು ಹಾರ್ನ ಕಟ್ಕೊಂಡು ಹಬ್ಬ ಮಾಡ್ತಾರಂದ್ರೆ ಅದು ಹಬ್ಬ ಅಲ್ಲ.
ಹ್ಮ್
ಯಾಕಂದ್ರೆ ಅನಾಹುತಗಳು ಭಾಳ ಆಗ್ತಾವು.
ಹ್ಮ್
ನಾವ್ ಹೇಳಿದ್ದು ಅವ್ರಿಗೆ ತಿಳಿಬೇಕು. ಪಾಪ ಪ್ರೇಕ್ಷಕರು ನಿಂತಿರ್ತಾರ, ಹೋರಿ ಮಾಲೀಕರು ಇರ್ತಾರ.
ಹ್ಮ್
ಹಿಡಿತವ್ರು
ಹೋರಿ ಪೈಲ್ವಾನ್ ಇರ್ತಾರ. ನಮ್ಮ ಮಾಲ ಒಂದ್ ಇದ್ನ ಇಟ್ಕೊಂಡಿರ್ತಾರ ಅವ್ರು, ನಂಬಿಕೆ ಇಟ್ಕೊಂಡಿರ್ತಾರ.
ನಂಬಿಕೆ ಇಟ್ಕೊಂಡಿರ್ತಾರ.
ನಾವು ಕೆಲವೊಂದು ಜೀವ ಉಳಿಸ್ಬೇಕಾಗಿರ್ತೈತಿ.
ಹೌದೌದು, ನಿಮ್ಮ ನೀವೇ ಜವಾಬ್ದಾರಿ.
ಅಲ್ಲ, ಎಲ್ಲಾ ಜೀವಗಳಿಗೂ ನೀವೇ ಇದಾಗಿರತ್ತೆ.
ಹಾ
ಯಾಕಂದ್ರೆ ಹೋರಿ ಒಂದ್ ಅಖಾಡದಿಂದ ಸ್ಟಾರ್ಟ್ ಆಗಿದೆ ಅಂದ್ರೆ ನಿಮ್ ವಾಯ್ಸ್ ಅನ್ನ ಕೇಳಿನೇ ಎಲ್ಲರೂ ಎಲ್ಲ ಪೈಲ್ವಾನು ರೆಡಿ ಆಗ್ಬೇಕು.
ಹೌದು. ಆಮೇಲೆ ಎಲ್ಲರೂ ಬರ್ತಾರ, ಮಾತಾಡಿಸ್ತಾ ಇರ್ತಾರ. ನಾ ಯಾರನ್ನೂ ಮಾತಾಡ್ಸಲ್ಲ. ಓನ್ಲಿ ಹೋರಿ ಅಲ್ಲಿ ಏನಾಗ್ತೈತಿ ಅದನ್ನ ನೋಡೋದು.
ಹೌದು. ಹಾ
ಕಲ್ ತಗೊಂಡ್ ಹೊಡಿತಾರ. ನಾ ಕಲ್ ತಗೊಂಡ್ ಹೊಡೆದ್ರು ನಾನು ಯಾಕೆ ಅನ್ನಂಗಿಲ್ಲ.
ಕಲ್ ತಗೊಂಡ್ ಹೊಡಿತಾರ
ಹೌದು, ಚಾ ಕುಡ್ಸಾಕ್ ಕರೀತಾರ, ಚಾ ಕುಡಿಯ ಬಾ ಅಂತಾರ.
ಹಾ
ನಾ ಈಗ ಕುಡಿಯೋದಿಲ್ಲ, ಎಲ್ಲ ಮುಗಿಲಿ ಚಾ ಕುಡಿಯೋಣ, ಊಟ ಮಾಡೋಣ, ಬೇಕಾದ್ ಮಾಡೋಣ.
ನಿಮಗೆ ಆತರ ನಮ್ ನಿಮ್ ಒಂದ್ ಹೋರಿ ಬಗ್ಗೆ ಚೆನ್ನಾಗ್ ಕೂಗಿಲ್ಲ, ಇನ್ನೊಂದ್ ಹೋರಿ ಬಗ್ಗೆ ಚೆನ್ನಾಗ್ ಕೂಗಿಲ್ಲ, ನನ್ ಹೋರಿ ಬಗ್ಗೆ ಇನ್ನೊಂದ್ ಸ್ವಲ್ಪ ನೀಟಾಗಿ ಕೂಗ್ಬೋದಿತ್ತು ಅಂತ ಯಾರಾದ್ರೂ ಜಗಳಗಳು ಏನಾದ್ರು ಮಾಡಿದಾರ?
ನಮ್ಮ ಕೂಟ ಜಗಳ ಏನಲ್ಲ, ನಾವ್ ಹೇಳೋದು ಒಂದೇ ಅವ್ರಿಗೆ, ಆ ಹೋರಿ ಮಾಲೀಕರಿಗೆ, ನಿಮ್ಮ ಬೋರ್ಡ್ ತೋರಿಸ್ರಿ, ಸೀದಾ ನೆಟ್ಟಗಿಡ್ಕರ್ರಿ, ನಿಮ್ಮ ಹೆಸರು ಹೇಳಿದ್ಮೇಲೆ ಕುಣೀರಿ, ಮೊದಲ ಕುಣಿಯಕ್ಕೆ ಹೋಗ್ಬಾರ್ರಿ.
ಹ್ಮ್
ನೀವು ಹೆಸರು ಹೇಳ್ತೇವಿ, ಆಮೇಲೆ ಕುಣೀರಿ. ಬೋರ್ಡ್ ತೋರಿಸ್ಲಂಗ ನೀವು ಕುಣ್ಕಂತ ಹೋದ್ರೆ ನಾನು ಯಾವ ಹೆಸರು ಹೇಳ್ಬೇಕು, ಹೇಳಕ್ ಬರಂಗಿಲ್ಲ.
ನಿಮ್ ಲೈಫಲ್ಲಿ ಆದಂತ ವರ್ಸ್ಟ್ ಎಕ್ಸ್ಪೀರಿಯನ್ಸ್?
ಇಲ್ಲ, ನಮಗೆ ಹಬ್ಬದೊಳಗೆ ಹಂಗೇನಾಗಿಲ್ಲ. ನಾನೇ ಒಂದು ಹೊಲ ಮಾಡುವಾಗ ನಮ್ಮೆತ್ತ ನನಗೆ ಹಾದು,
ಹ್ಮ್
ನಿಮ್ಮ
ನಮ್ಮೆತ್ತ ನನಗೆ ಹಾದು, ಮೈತುಂಬ ಗಾಯ, ಹೊಲದಲ್ಲಿ ಹಾದು.
ಓ
ಅವಾಗ ಬೆಳಕರ್ದ್ರೆ ಇಲ್ಲಿ ನಮ್ಮ ಮಾಸೂರಲ್ಲಿ ಹಬ್ಬ ಅಂತ ಹಾಸಿಗೆಂದು ಬ್ಯಾಂಡೇಜ್ ಹಾಕ್ಯಂದು ಹಬ್ಬ ಮಾಡಿದೀನಿ.
ಓ
ಅದನ್ನ ಬಿಟ್ಟರೆ ಬೇರೆ ಎಲ್ಲಿ ತೊಂದರೆ ಆಗಿಲ್ಲ,
ಮತ್ತೆ ಎಲ್ಲೂ ಯಾವುದೇ ಪ್ರಾಬ್ಲಮ್ಸ್ ಆಮೇಲೆ ಅದನ್ನ ಹೇಗೆ ಸರಿ ಮಾಡ್ಕೊಂಡ್ರಿ? ಹಬ್ಬ ಹಬ್ಬದಲ್ಲಿ ಹೋಗಿ ನಿಮಗೆ ಏನೋ ತೊಂದರೆ ಅಥವಾ?
ಏನೇನಲ್ಲ.
ಹ್ಮ್
ನನ್ನ ಎತ್ತಿ ಕುಂಡ್ರಿಸ್ಬೇಕು ಮ್ಯಾಗ ಅವರು. ನಾನು ಅವಾಗ ಕಿವಿಗೆ ಒಂದು ಮೈಕ್ ಹಾಕ್ಯಂದು ಅದನ್ನ ಸಣ್ಣದು ಅವಾಗ ಹಬ್ಬ ಮಾಡೀನಿ ಎರಡು ದಿನ.
ಹಾ
ಮೈಕ್ ಅದೇ ವೈರ್ಲೆಸ್
ಹಾ, ಹಿಂಗೆ
ಹಾ ಹಾ
ಮೈಕ್, ಅದೇ
ಕೈ ಕೈ ಎತ್ತಕ್ಕೂ ಬರಂಗಿದ್ದಿಲ್ಲ, ಏನಲ್ಲ, ಹಂಗಾಗಿತ್ತು.
ಓಕೆ ಓಕೆ ಹಾ
ವೈರ್ಲೆಸ್ ಮೈಕ್ ನ ಹಾಕೊಂಡು ಹಬ್ಬ ಮಾಡಿದ್ರಿ.
ಹ್ಮ್ ಹೌದು.
ಇವಾಗ ಇವಾಗ ಈ ವರ್ಷ ಮೊದಲನೇ ಹಬ್ಬ ಎಲ್ ಮಾಡ್ತೀರಾ?
ಮೊದಲನೇ ಹಬ್ಬ ನಂದು ಆಗಿದ್ದು ಈ ವರ್ಷ ಹಾವೇರಿ ಸಿಟಿಯಲ್ಲಿ,
ಇವತ್ ಆರ್ಮಿ ಮುಗ್ಸ್ಕೊಂಡ್ ಬಂದ್ರ
ಹಾವೇರಿ ಸಿಟಿ ಒಳಗಡೆ.
ಸಿಟಿ ಒಳಗಡೆ. ಹೌದು, ಮುಗಿಸ ಮುಗಿಸ ಮಂದಿ.
ಮುಗ್ಸ್ಕೊಂಡ್ ಬಂದ್ರ ನೆಕ್ಸ್ಟ್ ಯಾವ ಕಡೆ ಹೋಗ್ಬೇಕು ಅನ್ನೋ ಪ್ಲಾನ್ ಇದೆ?
ಇಲ್ಲ, ಯಾರು ಕರೀತಾರ ನೆಕ್ಸ್ಟ್? ಈಗ ಶಿಕಾರಿಪುರದವ್ರು ಹೇಳ್ಬೇಕು ಅಂತ ಮಾಡಿದಾರ, ಇನ್ನೂ ಹೇಳಿಲ್ಲ. ನಂಬರ್ ಇಸ್ಕೊಂಡಾರಂತ ಅವರು
ಹಾ
ಶಿಕಾರಿಪುರದವರ?
ಶಿಕಾರಿಪುರದವ್ರು ಸೊಪ್ಪಿನ ಕೇರಿಯಲ್ಲಿ ಬೇರೆ ಬೇರೆ ಕಡೆಯಿಂದ ನಂಬರ್ ಇಸ್ಕೊಂಡಾರಂತ.
ಹ್ಮ್
ಅವ್ರು ಇವತ್ತು ಹೇಳಿದ್ರು ಅಂದ್ರೆ ನಾಳೆ ಅಲ್ಲಿ ಹಾಜರಿರ್ತೈತಿ.
ಹಾ,
ಆ ಹೇಳಿಲ್ಲ ಅಂದ್ರೂ ಸಹಿತ ಹಬ್ಬ ನೋಡಕ್ಕಾರ ಹೋಗ್ಬೇಕು. ಯಾರು ಕಾಮೆಂಟ್ರಿ ಮಾಡ್ತಾರೆ, ಅವ್ರು ಸರಿ ಮಾಡ್ತಾರಲ್ಲ, ನಮ್ಮನ್ನ ನೋಡಿದ್ರೆ ಅವ್ರು ಚೆನ್ನಾಗಿ ಮಾಡ್ತಾರೆ.
ಈಗ ನೀವು
ಆಮೇಲೆ ವಯಸ್ಸು ನಂದು ಕಾಪಿ ಮಾಡಕ್ ಹೋದ್ರು ಕೆಲವು ಮಂದಿ,
ಹೌದು,
ಹಾ ಹಾ
ಕಾಪಿ ಮಾಡಕ್ ಹೋದ್ರು ಅವ್ರಿಗೆ ಬರ್ಲಿಲ್ಲ.
ಬರಲ್ಲ.
ಇವಾಗ ಅವ್ರು ಏನ್ ಮಾಡಿದ್ರು, ನಮ್ಮ ಗುರುಗಳು ಅಂತಂದು ನಾ ಎಲ್ಲಾರ ಹೋದ್ರು ನನಗೆ ಖಾಲಿ ನಮಸ್ಕಾರ ಮಾಡ್ತಾರ, ಅವ್ರು ಚೆನ್ನಾಗಿರ್ಲಿ ಅಂತ ಅವ್ರಿಗೆ ಹಾರೈಸ್ತೇವೆ.
One and only king maker.
ನೀವೇ ಇಡೀ ಕರ್ನಾಟಕದಲ್ಲಿ
ಇಡೀ ಇಡೀ ಉತ್ತರ ಕರ್ನಾಟಕದ ಅಥವಾ ಏನು ಅರೆ ಮಲೆನಾಡಿನ ಎಲ್ಲಾ ಭಾಗಗಳಲ್ಲಿ one and only voice king ಅಂತ ಅಂದ್ರೆ
ಹ್ಮ್ ಹಾ
ನೀವೇ.
ದೇವಣ್ಣ.
ಅದು ಹೋರಿ ಹಬ್ಬದ ಕ್ರೇಜ್ ಅದು.
ಹೌದು. ನೋಡು, ಮುಂಡಗೋಡು, ಇಂದೂರು ಮುಂಡಗೋಡು,
ಹಾ ಓಕೆ ಹಾ ಮುಂಡಗೋಡು.
ಹಾ, ಮುಂಡಗೋಡು
ಮುಂಡಗೋಡು ಅಲ್ಲಿ ಹೋಗಿದ್ದೇನೆ.
ಹ್ಮ್ ಹ್ಮ್ ಓಕೆ.
ಸಿಗ್ಗಾಂವು, ಆಮೇಲೆ ಆ ಕಡೆ ಭಾಗ ಪೂರ ಹಾವೇರಿ ಡಿಸ್ಟಿಕ್.
ಇವಾಗ ಇಪ್ಪತ್ತು ವರ್ಷದಲ್ಲಿ ಎಷ್ಟು ಊರುಗಳನ್ನ ನೀವು ಸುತ್ತಾಡಿರ್ಬೋದು?
ಸುಮಾರು ನೆನಪಿಲ್ಲ ನನಗೆ, ಯಾಕಂದ್ರೆ ಎಲ್ಲ ಮೊನ್ನೆ ಇಲ್ಲೇ ದೊಡ್ಡ ತಾಂಡದಲ್ಲೇ ಆಯ್ತು, ಹೋಗಿದ್ದೆ ನೋಡ್ಬೇಕು ಅಂತ.
ಹಾ
ಆ ವಯಸ್ಸು ಅವ್ರು ಮಾತಾಡೋದು ನೋಡಿ ನಮಗೆ ಹಿಡಿಸ್ಲಿಲ್ಲ, ನಾವು ಸುಮ್ಮಕ್ ಬಂದ್ವಿ.
ಹಾ
ಯಾಕಂದ್ರೆ ಆಮೇಲೆ ನಾನು ಹೋದಡಿಗೆ ಅಲ್ಲಿ ಜಾಗ ಬಿಟ್ಟು ಕೊಡ್ತಾರೆ ನನಗೆ ಪಾಪ ಅಭಿಮಾನಿಗಳು, ನಮಗೆ
ಹ್ಮ್ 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 ಹ್ಮ್
ದೇವಣ್ಣ ಬಂದಿದ್ದಾರೆ.
ಅಭಿಮಾನಿಗಳು ಆಗ್ಬಿಟ್ಟಾರ. ಆ ಅಭಿಮಾನಿಗಳು ನಮಗೆ ಜಾಗ ಬಿಟ್ಟು ಕೊಟ್ರು, ನಿಂತ್ಕೊಂಡು ನೋಡೋಣ ಇಲ್ಲಿ ಅಂತ.
ನಾವಿಲ್ಲಿ ಬಂದಿರೋ ಕಾರಣನೇ ಅದು, ನಿಮ್ಮ ಅಭಿಮಾನಿಗಳಿಗೋಸ್ಕರನೇ ನಾವಿಲ್ಲಿ
ಈಗ ತುಂಬಾ ತುಂ
ಹಾ,
ಬಂದಿದೀವಿ.
ಈಗ ತುಂಬಾ ಜನ ಹೋರಿಗೆ ಎಷ್ಟು ಅಭಿಮಾನಿಗಳಿರ್ತಾರೋ ಅಥವಾ ಅಖಾಡದಲ್ಲಿ ಆ ಹಬ್ಬಕ್ಕೆ ಎಷ್ಟು ಅಭಿಮಾನಿಗಳಿರ್ತಾರೋ ಅದಕ್ಕಿಂತ ಎರಡರಷ್ಟು ಅಭಿಮಾನಿಗಳು ದೇವಣ್ಣಂಗಿದ್ದಾರೆ ಅಂತ ಮಾತಾಡ್ತಾರೆ.
ನಿಮಗಿದೆ
ಅದು ಕರೆ. ಅದು ಆ ದೇವ್ರ ಎದುರಿಗೆ ಕುತ್ಕೊಂಡು ಹೇಳೋಣ. ಈಗ ಹೋರಿಗೆ ಎಷ್ಟು ಅಭಿಮಾನಿಗಳದಾರಲ್ಲ, ನಮಗೆ ಹೋರಿ ಮಾಲೀಕರಿಂದ ಹಿಡಿದು ನೋಡೋ ಸಣ್ಣ ಮಕ್ಕಳಿಂದ ಹಿಡಿದು ಎಲ್ಲ ಅಭಿಮಾನಿಗಳು ನಮಗೆ.
ಸಣ್ಣ ಮಕ್ಳು, ಇವಾಗ ಸಣ್ಣ ಮಕ್ಳು ಕೂಡ ಹಾಕ್ಯಾನ ಕೈ ಅಂತ ಅದ್ ಕಾಪಿ ಮಾಡೋದೇ ನಿಮ್ಮ
ಹಾ ಹೌದು.
ಈಗ ಸುಮಾರು ಮೂರು ಜಿಲ್ಲಾದಾಗ ನಾನು ಯಾವ ಊರಿಗಾರ ಹೋಗ್ಲಿ, ಒಂದು ಸಣ್ಣ ಹುಡುಗ
ವಾಯ್ಸ್ ಇಂದಾನೆ ಸಣ್ಣ ಮಕ್ಕಳು ಕೂಡ.
ಹ್ಮ್
ಹತ್ತು ವರ್ಷದ ಹುಡುಗ ನನಗೆ ಗೊತ್ತಿಡಿತಾನ.
ಹಾ,
ಹಾ ಹಾ
ಯಾವ ಊರಿಗೆ ಮೂರು ಜಿಲ್ಲಾದಾಗ, ದಾವಣಗೆರೆ ಜಿಲ್ಲಾ, ಹಾವೇರಿ, ಶಿವಮೊಗ್ಗ, ಮೂರು ಜಿಲ್ಲಾದಾಗ
ಹಾವೇರಿ ಜಿಲ್ಲಾ ಶಿವಮೊಗ್ಗ.
ಹ್ಮ್
ನಾನು ಯಾವ ಊರಿಗಾರ ಹೋಗ್ಲಿ ಒಂದು ಸಣ್ಣ ಹುಡುಗ ಗೊತ್ತಿಡಿತಾನೆ. ಕೆಲವು ಮಂದಿ ಹೆಣ್ಮಕ್ಳು ಆರತಿ ಮಾಡಿ ಹಬ್ಬ ಮುಗಿದ್ಮಾಗ ಆರತಿ ಮಾಡಿ ನಮ್ಮನ್ನ ಬೀಳ್ಕೊಡುಗೆ ಮಾಡಿದ್ದಾರೆ, ಸನ್ಮಾನ ಮಾಡಿ.
ಅದು ಅಭಿಮಾನಿಗಳಿಂದ ಕೊಟ್ಟಿರುವಂತ ಪ್ರೀತಿ.
ಹಾ, ಆ ಥರ
ಇದುವರೆಗೂ ಏನಾದ್ರು ಪ್ರೈಸಸ್ಗಳು ಅಥವಾ ಇನ್ನೇನಾದ್ರು ಆ, ದೇಣಿಗೆಗಳು ಆ ತರ ಏನಾದ್ರು ನಿಮಗೆ?
ನಮಗೆ ಪ್ರೈಸು ಅವು ಏನೂ ಇಲ್ಲ.
ಹ್ಮ್.
ಹುಲಿಗಿನ ಕೊಪ್ಪದವ್ರು ಮಾತ್ರ ಒಂದು ಉಂಗುರ ಕೊಟ್ಟಿದ್ರು ಅವತ್ತು ಫಸ್ಟ್ ಅದ ಹಬ್ಬ ಅಲ್ಲಿ ಹೊರಗೆ ಮಾಡಿದಾಗ.
ಎಷ್ಟು ವರ್ಷ ಆದ್ಮೇಲೆ?
ಅದು ಇಲ್ಲ, ನಮ್ಮದು ನೆಕ್ಸ್ಟ್ ಮುಗಿದ ನಂತರ ಅವ್ರು ಅಲ್ಲಿಗೆ ಅಲ್ಲಿ.
ಅಲ್ಲೇ.
ಹಾ, ಇವಾಗ ನಿಮಗೆ ಆ, ಎಷ್ಟು ಚಾರ್ಜ್ ಮಾಡ್ತೀರಾ ನೀವು ಒಂದು ಹಬ್ಬಕ್ಕೆ?
ಹ್ಞೂ ನಾ ಈಗ ನಾವು ಕೇಳ್ತೇವ್ರಿ, ಕೇಳಿದಷ್ಟು ಕೊಡಂಗಿಲ್ಲ.
ಹ್ಮ್.
ಆಮೇಲೆ ಆ ಊರವ್ರು ಏನು ಮಾಡ್ತಾರೆ, ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಕೊಡ್ತೇವೆ ಅಂತಾರೆ.
ಹ್ಮ್.
ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಸಾಯಂಕಾಲ ಹೋಗ್ಬಿಡ್ತಾರೆ. ಈಗ ನಮಗೆ ಎತ್ನರ್ ಕರೆದಿರ್ತಾರೆ, ಈ ಊರಿಗೆ ಬಾರಣ ನೀನು ಅವ್ರು ಹೇಳ್ತೇವೆ ಅಂತ ಅಂತ ಹೇಳ್ತಾರೆ.
ಹ್ಮ್. ಹ್ಮ್ ಹ್ಮ್
ಪಾಪ ಎತ್ನರ್ ನಮ್ಮ ಎತ್ತು ಹೋರಿ ಒಂದಿಟ್ಟು ಹೈಲೈಟ್ ಆಗಲಿ ಅಂತ ಆ ಊರ್ನವ್ರು ಹೇಳ್ತಾರೆ ಕೊಡ್ತೇವೆ ಅಂದು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಹೋಗ್ತಾರೆ.
ಹೌದು ಹೌದು ಹೌದು.
ನಾವು ಎಷ್ಟೋ ಹಂಗೆ ಬಂದಿದೆ, ಒಂದು ಚಾ ಸಹಿತ ಕುಡಿಯಂಗಿಲ್ಲ ಅಷ್ಟು ಅಭಿಮಾನ ನಮಗೆ.
ಬಟ್ ಅದು
ಹೋರಿ ಹಬ್ಬ ಅಂದ್ರೆ ಅಭಿಮಾನ. ಆ ಅಭಿಮಾನಕ್ಕೋಸ್ಕರ ಎಲ್ಲರ ಪ್ರೀತಿ ವಿಶ್ವಾಸಕ್ಕೆ ಇದನ್ನ ಗಳಿಸಿ ಹೆಂಗ ಪುನೀತ್ ರಾಜ್ಕುಮಾರ್ ಅವ್ರು ಆದ್ರಲ್ಲ, ಆ ರೀತಿ ನಾವಿರೋ ಮಟ್ಟ ನಾವು ಅದನ್ನ ಮಾಡ್ಬೇಕು ಅನ್ನೋದು ನಮ್ಮ ಉದ್ದೇಶ,
ಒಳ್ಳೆ ಮಾತಾಡಿದ್ರಿ ಸರ್. ಅಂದ್ರೆ ಪುನೀತ್ ರಾಜ್ಕುಮಾರ್ ದಾರಿಲಿ ನಾವು ನಡಿಬೇಕು ಅಂತ
ನಡಿಬೇಕು ಅಂತ.
ಇವಾಗ ಎಲ್ಲಾದ್ರೂ ಕರ್ದಾಗ ಮತ್ತೆ ನೀವು ಹೋದಾಗ ನೀವೇನಾದ್ರೂ ಹೋಗೋ ಬರುವಂತದ್ದು ಏನು ಎಲ್ಲ ನಿಮ್ದೇ ಖರ್ಚು ಹಾಕೊಂಡು ಹೋಗ್ತೀರಾ?
ನಮ್ದ ಖರ್ಚು ಹಾಕ್ಯಂಡು ಹೋಗಿರ್ತೇವೆ. ಇಷ್ಟು ಒಂದು ಎರಡು ಸಾವಿರನ ಹದಿನೈದು ನೂರ ಇಷ್ಟು ಕೊಡ್ತಾರೆ ಅಷ್ಟೆ.
ಹಾ, ಓಕೆ, ಒಂದ್
ಒಂದು
ಹೌದು, ಒಂದು ಹಬ್ಬಕ್ಕೆ.
ಹಬ್ಬಕ್ಕೆ ಅ- ಅದು ಕೊಟ್ರೆ ಕೊಟ್ರು, ಇಲ್ಲ ಅಂದ್ರೆ ಇಲ್ಲ.
ಇಲ್ಲ ಇಲ್ಲ ಅಂದ್ರೆ ಇಲ್ಲ. ನಾವು ಏನು
ಈಗ ಇನ್ಮೇಲೆ ಬೇರೆ ಯಾರೇ ಅಭಿಮಾನಿಗಳು ಕರೆದ್ರೆ ಎಲ್ಲಿ ಕರೆದ್ರು ಹೋಗ್ತೀರಾ?
ಹೋಗ್ತೇವೆ, ಎಲ್ಲಿ ಕರೆದ್ರು ಹೋಗ್ತೇವೆ.
ನೀವು ನಾಟಕ ಮುಗ್ದಾದ್ಮೇಲೆ ಫಸ್ಟ್ ಈ ಹೋರಿ ಹಬ್ಬಕ್ಕೆ ಹೋಗ್ಬೇಕು ಅಂತ ಯಾಕೆ ಅನ್ನಿಸ್ತು ನಿಮಗೆ? ಹೋರಿ ಹಬ್ಬದಲ್ಲಿ ಆಂಕರಿಂಗ್ ಮಾಡ್ಬೇಕು, ನಾನು ಈ ತರ ಅಲ್ಲೋ ಕಾಮೆಂಟ್ರಿ ಮಾಡ್ಬೇಕು ಅಂತ ಯಾಕೆ ಅನ್ನಿಸ್ತು ನಿಮಗೆ?
ಇಲ್ಲ, ಕೆಲವು ಕೆಲವು ಎಲ್ಲವೂ ಹೋರಿಗಳು ಹೆಸರು ಚಂದಾಗಿ ಇಟ್ಕೊಂಬರೋರು ಅವಾಗ.
ಹಾ.
ನಂಬರ್ ಪ್ಲೇಟು ಇದ್ದಿಲ್ಲ
ಹಾ.
ಅವಾಗ.
ಅವಾಗ. ಆ ನಂಬರ್ ಪ್ಲೇಟು ಎಲ್ಲ ನಾವು ಒಂದು ಇಲ್ಲೇ ಹಬ್ಬ ಮಾಡಿದಾಗ ನಂಬರ್ ಪ್ಲೇಟ್ ಬರ್ದಿವಿ, ಒಂದು ರಟ್ಟಿನ ಮ್ಯಾಗ ನಂಬರ್ ಪ್ಲೇಟ್ ಎಲ್ಲ ಹೋರಿಗೂ.
ಹಾ.
ಆಮೇಲೆ ಆ ನಂಬರ್ ಪ್ಲೇಟ್ ಹಿಡ್ಕೊಂಡು ಅವ್ರ ಹೆಸರು ಬರ್ಕೊಂಬರಕತ್ತಿದ್ರು.
ಹಾ.
ಹೆಸರು ಬರ್ಕೊಂಬರೋಕೆ ನಮ್ಮೂರಲ್ಲೇ ಕೂಗೋರು ಕೆಲವು ಮಂದಿ ಬರೇ ಬರೀ ನಂಬರ್ ಹೇಳೋರು, ಹೆಸರು ಹೇಳುವಲ್ರು.
ಹ್ಮ್.
ಹಂಗಾಗಿ ನಾನು ಮೈಕ್ ಹಿಡ್ಕೊಂಡ್ ಮಗ ಅವಾಗ ಹೆಸರು ಅದು ಕ್ಲೀನಾಗಿ ಹೇಳಕತ್ತಿ.
ಅಂದ್ರೆ ನಿಮ್ಮೂರಲ್ಲೇ ಫಸ್ಟ್ ನೀವು ಕಾಮೆಂಟ್ರಿ ಮಾಡಿದ್ದು, ಆಮೇಲೆ ನಿಮ್ಮೂರಿಂದ ನೆಕ್ಸ್ಟ್ ಬೇರೆಯವರಿಗೆ ನಮ್ಮೂರಿಗೆ ಬಂದ್ ಮಾಡು ಅಂತ ಇನ್ವೈಟ್ ಮಾಡಿದ್ರ ಅಥವಾ ನೀವೇ ಹೋದ್ರಾ?
ಹೌದು, ಕಾಮೆಂಟ್ರಿ. ಹಾಂ, ಇಲ್ಲ, ಅವರೇ ಕರ್ಕೊಂಡು ಹೋದ್ರು, ಬಂದು ಕಾರ್ ತಗೊಂಡ್ ಬಂದು ಕರ್ಕೊಂಡು ಹೋದ್ರು ಅಲ್ಲಿ ಹುಲಿಗಿನ ಕೊಪ್ಪದಲ್ಲಿ.
ಹುಲ್ಗಿನ್ ಕಪ್ಪದಲ್ಲಿ.
ಓಕೆ, ಅದು ನಿಮ್ಮ ನಿಮ್ಮೂರ್ ಬಿಟ್ಟು ಹೊರಗಡೆ ಮಾಡಿದ್ದು ಮೊದಲನೇ ಊರು ಹುಲ್ಗಿನಕೊಪ್ಪ.
ಮೊದಲನೇ ಊರು. ಹೌದು,
ಅಲ್ಲಿ ನೀವು ನೀವು ಒಬ್ಬರೇ ಮಾಡಿದ ಅಥವಾ ನಿಮ್ಮ ಮಗನೂ ಸೇರ್ ಮಾಡಿದ್ರ?
ನಮ್ಮ ಮಗ ನಾವು ಕೂಡ. ಹ್ಞೂ,
ಕೂಡೆ ಮಾಡಿದ್ರಿ.
ಇವಾಗ ಮಗ
ಮಗ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡು.
ಹ್ಮ್
ಈಗ ಈಗ ನಾವು ಒಬ್ಬರ ಏನಿದ್ರು ಬೆಳಗ್ಗೆ ಎಂಟು ಗಂಟೆಗೆ ಹತ್ತಿದ್ರೆ
ಹಾರ್ಟ್ ಅಟ್ಯಾಕ್ ಆಯ್ತು.
ಹ್ಮ್.
ಸಾಯಂಕಾಲ ಹಬ್ಬ ಮುಗಿಯೋವರೆಗೆ ಐದು ಗಂಟೆವರೆಗೂ ನಾವು ಒಬ್ಬರೇ ಆ್ಯಂಕರಿಂಗ್ ಮಾಡೋದು.
ಈಗ ನಿಮಗೆ ಅನ್ಸಲ್ವಾ ಇವಾಗ ಇವಾಗ ಫಸ್ಟ್ ಇಂದಾನು ಸ್ಟಾರ್ಟ್ ಮಾಡಿದ್ದು ಇಬ್ರು ಸ್ಟಾರ್ಟ್ ಮಾಡಿದ್ವಿ, ಈಗ ಒಬ್ರೇ ಮಾಡಬೇಕಾದ್ರೆ ನಿಮಗೆ
ಮಗ ಇದ್ದಿದ್ರೆ
ಅನಿಸ್ತೈತಿ, ಸ್ವಲ್ಪ ಕಣ್ಣೀರು ಬರ್ತಾವ.
ನಾನು
ಆಮೇಲೆ ನಮ್ಮ ಮಗನ ಹೆಸರು ಎತ್ತಿಗೆ ಇಟ್ಕೊಂಡ್ ಬಂದಿರ್ತಾರೆ.
ಹೌದು
ಈಗ ಕಪ್ನಳ್ಳಿಯವರು ನಮ್ಮ ಮಗನ ಹೆಸರು ಇಟ್ಟಿದಾರೆ ಕಪ್ನಳ್ಳಿಯವರು.
ಕಪ್ನಹಳ್ಳಿಯಲ್ಲಿ.
ಅವ್ರು ಬಂದಾಗ ಆ ಎತ್ತು ಬಂದಾಗ ನನಗೆ ಕಣ್ಣೀರು ಬಂದ್ಬಿಡ್ತಾವ. ಅಲ್ಲಿ ಇದು ಕಣಿವೆ ಮನೆಯಲ್ಲಿ ಹಬ್ಬ ಮಾಡಿದಾಗ ಅವಾಗ ಅದನ್ನ ನನ್ನ ಕಡೆಯಿಂದನೇ ಹೇಳಿಸ್ಬೇಕು ಅನ್ನೋದು ಅವ್ರ ಅಭಿಪ್ರಾಯ ಇತ್ತು.
ಹಾ, ಕಡಿಮೆ ಆಸೆ
ಆವಾಗ ಒಂದು ಹೆಜ್ಜೆ ಕಣ್ಣೀರು ಬಂದು ನಾನು ಸುಮ್ಮನೆ ಕೂತ್ಕೊಂಡು ಆಮೇಲೆ ಎತ್ತು ಬಿಡಿಸಿ ನಾನು
ಹ್ಮ್.
ಕಡಿಮೆ ಮನೆದಲ್ಲ.
ಆ ಥರ ಅನಿಸ್ತೈತಿ. ಆದ್ರೆ ಯಾರಿದ್ರಿಗೂ ಹೇಳ್ಕೊಳಂಗಿಲ್ಲ.
ಇವಾಗ ಅವನಿದ್ದಿದ್ರು ನಿಮ್ಗಿಂತ ಜಾಸ್ತಿ.
ಹ್ಞೂ, ನನಗೆ ಈಗ ನನಗಿಂತ ಹೈಲೈಟ್ ಆಗ್ಬಿಟ್ಟದ್ದು ಅವ್ರು.
ಅವನು ಅವನ್ ವಾಯ್ಸ್ ಇದೆಯಾ ನಿಮ್ ಫೋನಲ್ಲಿ?
ಹ್ಮ್ ನಮ್ಮ ಫೋನಲ್ಲಿಲ್ಲ, ಬೇರೆ ಬೇರೆ ಸಿಗುತ್ತೆ, ಬೇರೆ ಬೇರೆ
ಅಂದ್ರೆ ಸಿಗತ್ತೆ ಸಿಗತ್ತೆ
ಸಿಗತ್ತೆ ಬೇರೆ ಇದ್ರಲ್ಲಿ
ಕಡೆ ಬೇರೆ.
ಸಿಗತ್ತೆ.
ಹಾಕಿದ್ರೆ.
ಆಮೇಲೆ ಅವನು ಇದು ಕೋಡಳ್ಳಿ ನರಸಿಂಹ ಹೈಲೈಟ್ ಮಾಡಿಬಿಟ್ಟ.
Kodahalli Narasimha.
Kodahalli Narasimha Hangal F M ಸಿಯಲ್ಲಿ ಹಬ್ಬ ಇಟ್ಟಿದ್ರಲ್ಲ ಅವತ್ತು ಅವಂದ ಹೈಲೈಟ್ ಅದು.
ಹ ಹೌದೌದು,
ಓಕೆ, ನಿಮ್ ಮಗನ ಹೆಸರು?
ಹಾ, ನಂದಲ್ಲ ಅವಂದು. ವಿನಾಯಕ ಅಂತ.
ವಿನಾಯಕ.
ಹಾಂ ಹಾಂ ಹಾಂ
ಓಕೆ, ಮಾಸೂರಿನ ವಿನಾಯಕ ಅಂತಾನೆ ಹೋರಿ ಹೋರಿಗೂ ಕೂಡ ಹೆಸರಿಟ್ಟಿದ್ರು.
ಹೆಸರಾಗಿ.
ಎಷ್ಟು ವರ್ಷ ಇದನ್ನ ಕಂಟಿನ್ಯೂ ಮಾಡ್ಬೇಕಂತ ಇದ್ರು?
ನಾವಿರೋವರೆಗೂ ಕಂಟಿನ್ಯೂ ಆಗಿದೆ. ನಾವಿರೋವರೆಗೂ ಅಭಿಮಾನಿಗಳು ಎಲ್ಲಿವರೆಗೂ ನನ್ನ ಕರೀತಾರ ಅಲ್ಲಿವರೆಗೂ ನಾನು ಹೋಗ್ತಾ ಇರೋದು.
ದೇವಣ್ಣ ಅವರೇ, ನಿಮಗೆ ಎಷ್ಟು ವಯಸ್ಸು ಇವಾಗ?
ಇವಾಗ ಐವತ್ತೆರಡು.
ಐವತ್ತು ವರ್ಷ ನೀವು ಕಂಟಿನ್ಯೂಸ್ ಆಗಿ ಮಾಡಿದ್ರೆ ಮಾಡ್ರಿ ಅಂದ್ರೂ ಕೂಡ ಮಾಡ್ತೀರಾ?
ಹಾಂ, ಮಾಡ್ತೇವೆ. ನಮ್ಮ ಇದಿರೋವರೆಗೂ ನಾವು ಮಾಡೋದೆ. ಅದು ಅಭಿಮಾನಿಗಳು ಹೆಂಗ ಇದನ್ನ ಮಾಡ್ತಾರ, ಅಭಿಮಾನಿಗಳಿಗೋಸ್ಕರ ಹೋಗ್ತಾ ಇರೋದು.
ಈಗ ನೋಡಿ, ಈಗ ಮನೆ ಮನೆಯವರು ಸುಮ್ಮನೆ ಫ್ರೀಯಾಗಿ ಹೋಗಿ ಬರ್ತೀಯಾ ಆ ತರ ಏನಾದ್ರು ಮನೇಲಿ ಏನು ಸಪೋರ್ಟಿಂಗ್ ಇದ್ದಾರಾ ಅಥವಾ ಮನೇಲಿ ಮಾಡ್ಬೇಡ ಅಂತ ಹೇಳಿ?
ನಮ್ಮ ಮನೆಯಲ್ಲಿ ನಾನು ಎಲ್ಲಿಗೆ ಹೋದ್ರು ನನಗೆ ಯಾಕ ಅನ್ನಂಗಿಲ್ಲ. ಇವಾಗ ಅವರು ಇಲ್ಲ, ಆದ್ರೆ ಇಲ್ಲ ಯಾರೂ ಬೇಡ ಅಂತ ಇವತ್ತಿಗೆ ಅಂದ್ರೆ ನಮ್ಮೂರಲ್ಲೇ ನನಗೆ ಬೆಂಬಲ ಕೊಡೋ ಅಂತಾರು ಬೇಕಾದಷ್ಟು ಜನ ಇದಾರೆ.
ಹ್ಮ್
ಇವರೆಲ್ಲ ನಮಗೆಲ್ಲ ಬೆಂಬಲ ಕೊಡೋರು.
ಹಾ
ಒಬ್ಬರೇ ಈಗಿರೋದು ಮಕ್ಳು, ಹೆಣ್ಮಕ್ಳು ಇಬ್ಬರು ಇದ್ರು ಮದುವೆ ಮಾಡಿ ಕೊಟ್ಟು ಬಿಟ್ಟವಿ.
ಹ್ಮ್ ಒಬ್ರೇ ಇದ್ದಾರೆ.
ಈಗ ಮನೆಯಲ್ಲಿ ಒಬ್ಬರೇ. ಆದ್ರೂ ನಾನು ಈ ಹೋ ಹಬ್ಬದ ಮಾತ್ರ ಬಿಡಂಗಿಲ್ಲ.
ಊಟ ತಿಂಡಿಗೆ ಅಣ್ಣ?
ಆ ಎಲ್ಲ ಮಾಡ್ಕೊಂತವ್ ಮನ್ಯಾಗ. ಮಗಳು ಒಬ್ಬ ಇಲ್ಲೇ ಇದ್ದಾಳ, ಅವಳು ಬಂದು ಮಾಡಿಟ್ಟೋಕಾಳ, ನಾ ಮಾಡ್ಕೊಂತ.
ಹ್ಮ್ ತುಂಬಾ ಖುಷಿ ಕೊಟ್ಟಂತ ಹಬ್ಬ ಯಾವ್ದು?
ನಾನು ಎಲ್ಲಿ ಹೋದ್ರು ಖುಷಿ ಕೊಡೋದ ಅಭಿಮಾನಿಗಳಿಗೆ ತುಂಬಾ ಇಷ್ಟ ಎಲ್ಲರಿಗೂ.
ತುಂಬಾ ಇಷ್ಟ ಅಂತ ನಿಮಗೆ?
ನಾನು ಒಂದು ಸಲ ಧ್ವನಿ ಕೊಟ್ಟೆ ಅಂದ್ರೆ ಜನ ಕೇಕೆ ಹೊಡಿತಾರಲ್ಲ ಅಭಿಮಾನಿಗಳು, ಅದು ನನಗೆ ಇನ್ನೂ ಅಷ್ಟು ಖುಷಿ ಬಂದ್ಬಿಡ್ತೈತಿ.
ಖಂಡಿತ ಖಂಡಿತ. ಹಾ
ಅಂದ್ರೆ ನಿಮ್ ತಲೆಯಲ್ಲಿ ಇವಾಗ ನನಗೆ ಈ ಊರಿಗೆ ಹೋದ್ರೆ ನನಗೆ ಅಭಿಮಾನಿಗಳು ತುಂಬಾ ಸಪೋರ್ಟಿವ್ ಆಗಿರ್ತಾರಪ್ಪ ಅಂತ ಹೇಳುವಂತ ಊರ್ ಯಾವ್ದು?
ಎಲ್ಲ ಊರು ಯಾವ ಊರಿಗಾರ ಹೋಗ್ರಿ, ನಮಗೆ ಈಗ ಆ ಮೈಕ್ ಸರಿ ಇಲ್ಲ ಅಂದ್ರೆ ಅಭಿಮಾನಿಗಳ ನೀನು ಹತ್ತು ಬಾಡಿ ಇಳಿದ್ ಬಿಡು ಅಂತಾರೆ ನನಗೆ. ಬೇಡ ಮೈಕೆಲ್ಲ ಆ ಊರು ಬೇಡ ಬಾ ಅಂತಾರೆ.
ಹ್ಮ್
ತುಂಬಾ ಇಷ್ಟವಾಗಿರುವಂತ ಹೋರಿ?
ಎಲ್ಲ ಊರಿನೂ ಒಂದೇ, ನಮಗೆ ದೊಡ್ಡದು ಒಂದೇ, ಸಣ್ಣದು ಒಂದೇ.
ಆಹಾ, ಇವಾಗ ನಿಮಗೆ
ತುಂಬಾ ಇಷ್ಟ.
ಹಾ, ಅಭಿಮಾನ ನಾನು ಯಾಕಂದ್ರೆ ಬಸವಣ್ಣನ ಅಭಿಮಾನಿ ನಾನು.
ನಿಮಗೆ ಅಭಿಮಾನ ಅನ್ನುವಂತ ಇರ್ತದೆ.
ಎಲ್ಲಾ ಬಸವಣ್ಣನೂ ಒಂದ ನನಗೆ, ದೊಡ್ಡದು ಸಣ್ಣದು ಯಾವ್ದು ನೋಡಂಗಿಲ್ಲ.
ಹೌದೌದು, ಅಂದ್ರೆ ಒಂದು ಇಷ್ಟ ಇರತ್ತಲ್ಲ ನನಗೆ.
ಇವ ಇವಾಗ ನೋಡ್ರಿ, ಅದು ಎಬಸ್ ಎಬಸು ಅಂದದ್ದು ಎಷ್ಟು ಜನ ಕಾಪಿ ಮಾಡಿದ್ರು.
ಹಾ, ಹೌದೌದು.
ನಾವು ಎತ್ತು ಎಬಸ್ ಎಬಸು ಅಂತ ಅಂದದ್ದು ನಾವು ಬೇರೆ, ಇದು ಜನ ತಿಳ್ಕೊಳೋದ ಬೇರೆ.
ಹ್ಮ್
ಯಾರೋ ಕಟ್ಕೊಂಡ್ ಬಿದ್ದಾರ ಎಬಸ್ ಎಬಸು.
ಹಾ,
ಹಾ ಹಾ
ನೋಡ್ರಿ, ನೀವು ಊರಿನ ಸ್ವಲ್ಪ ಮುಂದ ಮುಟ್ಟಿದಾಗ ಎತ್ತು ಎರಡ ಕಾಲಿಂದ ನಿಂದಿರ್ತೈತಿ. ಆ ಟೈಮ್ನಲ್ಲಿ ನಾವು ಅದನ್ನ ನೋಡ್ಕೊಂತ ಇದ್ದು ಅದನ್ನ ಎಬಸ್ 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 ಅಂತ ಹೇಳ್ಬೇಕು. ಅಂದ್ರ ಅದೊಂದು ಕ್ರೇಜ್.
ಅವ್ರಿಗೆ ಹ್ಮ್
ನಾವು ಕೂಗೋ ದನಿಗೆ ಆ ಎತ್ತು ಕಿವಿ ಹಿಂಗ ಹಿಂಗ ಅಂತತಿ. ಪರೀಕ್ಷೆ ಮಾಡಿ ನೋಡ್ರಿ ನೀವು, ನಾವು ಹೆಸರು ಹಿಡಿದು ಕೂಗ್ಬೇಕಾರ
ಹ್ಮ್ ಹ್ಮ್ ಹಾ ಒಂದು ಹೈಟ್ ಅಲ್ಲಿ ಕೂತಿರ್ತೀರ, ನಿಮ್ಗೆ ಯಾವತ್ತೂ ಭಯ ಆಗಿಲ್ವಾ?
ಭಯ ಅನಸ್ತತಿ, ಅಯ್ಯೋ ಎಂತ ಅನಾಹುತ ಆಗ್ಬಿಡ್ತು ಅಂದ್ರೆ.
ಹ್ಮ್
ಆದ್ರ ನಾವು ಅದನ್ನ ಇದನ್ನ ಹಬ್ಬ ಮುಗಿದ ನಂತರನು ಸಹಿತ ಎಲ್ಲ ಬೈಕ್ನವ್ರಿಗೆ ಹೇಳ್ತೇವೆ, ಬೈಕ್ ತಗೊಂಬಂದವ್ರಿಗೆ, ಎತ್ತು ತಗೊಂಬಂದವ್ರಿಗೆ, ಮನೆಗೆ ಜಾಗೃತಿಯಿಂದ ಹೋಗ್ರಿ, ಬೈಕ್ನಲ್ಲಿ ಹೋಗುವಾಗ ನಿಧಾನ ಹೋಗ್ರಿ, ನಿಮ್ಮ ಮನೆಯಲ್ಲಿ ಕಾಯ್ತಾ ಇರ್ತಾರೆ, ತಂದೆ ತಾಯಿ ಕಾಯ್ತಾ ಇರ್ತಾರೆ, ನಿಮ್ಮ ಮನೆಯವ್ರು ಕಾಯ್ತಾ ಇರ್ತಾರೆ, ಜಾಗೃತಿಯಿಂದ ಹೋಗ್ರಿ.
ಹ್ಮ್
ಹೊತ್ತು ಹೋಗಿರ್ತೈತಿ, ಅಲ್ಲಿ ಇಲ್ಲಿ ಎಲ್ಲಿ ಇದನ್ನ ಮಾಡಬಾರ್ರಿ ಗಲಾಟೆಯಿಂದ, ಸೀದಾ ಮನೆಗೆ ಹೋಗಿ ಸೇರ್ಕೇರಿ.
ಹ್ಮ್ ಹ್ಮ್
ನಾಳೆ ಮುಂಜಾನೆ ಮಾತಾಡಂತ್ರಿ ಮತ್ತೆ.
ತುಂಬಾ ವರ್ಸ್ಟ್ ಅನಾಹುತ ಯಾವ್ದು, ಯಾವ ಊರು?
ಫಸ್ಟ್ ಅನಾಹುತ ಏನ ನಮ್ಮೂರಾಗ ಒಂದ್ಸಲ ಆಗಿದ್ದಷ್ಟೇ ಬಿಟ್ರೆ ಕೆಲ ಹ್ಮ್
ಹ್ಮ್ ತುಂಬಾ ಆ, ಏನು ಜೀವನೇ ಹೋಗಿರುವಂತದ್ದು ಏನಾದ್ರು ಘಟನೆ ನೋಡಿದೀರಾ?
ಇಲ್ಲಿ ಜೀವನ ಹೋಗಿದ್ದ ಒಂದು ಘಟನೆ ಅದು ನಮ್ಮೂರಲ್ಲಿ.
ನೀವೇ ನೀವೇ ಕಾಮೆಂಟ್ರಿ ಮಾಡ್ತಾ ಇದ್ದೀರಾ?
ನಾವ ಕಾಮೆಂಟ್ರಿ ಮಾಡ್ತಾ ಇದ್ವಿ.
ಯಾವ?
ಅವತ್ತಿಂದ ನಮ್ಮೂರಲ್ಲಿ ಸ್ಪೆಷಲ್ ಹಬ್ಬ ಬಂದಾಯ್ತು
ಮಸೂರಲ್ಲಿ.
ಹ್ಮ್
ಮಾಸ್ಕಲ್ಲಿ. ಗಡ್ಡಿಯಲ್ಲಿ ಪೊಲೀಸ್ನವರು ಬಂದು ನನಗೆ ಇಳಿ ಇಳಿ ಅಂತ ಅಂದ್ರು.
ಹ್ಮ್
ಪರ್ಮಿಷನ್ ತಗೊಂಡೆಲ್ಲ ಇಳಿ ಅಂತ ಅಂದ್ರು. ಸುಮಾರು ಈಗ ಒಂದು ಎಂಟತ್ತು ವರ್ಷದಿಂದ ಇಳಿದು ಬಂದೆ.
ಹ್ಮ್. ಹ್ಮ್.
ನೋಡ್ರಿ ಸರ, ನಮ್ಮನ್ನ ಕರ್ಕೊಂಬಂದಾರ ಊರವ್ರು.
ಓಕೆ.
ನಾವು ಇಲ್ಲಿ ಮಾ ಕಾಮೆಂಟ್ರಿ ಮಾಡು ಅಂದ್ರೆ ಮಾಡ್ತೇವೆ, ಇಲ್ಲದ್ರೆ ಮನೆಗೆ ಹೋಗ್ತೇವೆ.
ಹೌದು. ಹ್ಮ್.
ಆಮೇಲೆ ಊರಾಗಿನವ್ರ ಬಂದ್ರು, ಊರಾಗಿನವ್ರ ಬಂದು ನಾವು ಕರ್ಕೊಂಬಂದಾರ ಅವ್ರನ್ನ.
ಹ್ಮ್. ಹ್ಮ್.
ಅವ್ರನ್ನ ಏನು ಕೇಳ್ತೀರಿ, ನಮ್ಮನ್ನ ಕೇಳ್ರಿ ಅಂತ ಅಂದು ಮತ್ತೆ ಹಸಿದ್ರು. ಮತ್ತೆ ಕಾಮೆಂಟ್ರಿ ಮಾಡಿದೆ. ಒಂದು ಆರ್ ಸಿ ಸಿ ಸ್ಲ್ಯಾಬ್ ಬಿದ್ದು ಕಡ್ಕೊಂಬಿದ್ದು ಸತ್ರು ಒಂದಿಬ್ಬರು ಮೂವರು.
ಹಾ.
R C C
R C C ಹೌದು, ಅಲ್ಲೇ.
ಅಲ್ಲೇ. ಹಾ.
ಅವಾಗ ನಮಗೇನು ಹೇಳಿಲ್ಲ ನಮ್ಮ ಪೊಲೀಸ್ನವರು. ಪಾಪ ಅವ್ರ ರಕ್ಷಣೆ ಅವರು ಇದು ಮಾಡ್ತಾ ಇರ್ತಾರೆ. ಅವರು ನಮಗೆ ಹೇಳಿದರು, ಫೋನ್ ನಂಬರ್ ಅದು ತಗೊಂಡ್ರು.
ಹ್ಮ್.
ಸರ ನಾವು ಕರ್ಕೊಂಬಂದಾರ ಬಂದೇವಿ, ನೀವು ಹೋಗಂದ್ರೆ ಹೋಗ್ತೇವೆ ಅಂತ ಹೇಳಿದ್ವಿ. ಅಷ್ಟು ಬಿಟ್ಟರೆ ಮತ್ತೇನು ಬೇರೆ ಪೊಲೀಸ್ನವರು ನಮ್ಗೆ ಇಲ್ಲಿವರೆಗೆ ಯಾರು ತೊಂದರೆ ಮಾಡಿಲ್ಲ.
ಹ್ಮ್. ಓಕೆ. ಈಗ
ಮತ್ತೆ ಪೈಲ್ವಾನ್ ಇವಾಗ ಎತ್ ಹಿಡಿತಾರಲ್ಲ, ಆ ಪೈಲ್ವಾನ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ಆ ಪೈಲ್ವಾನ್ರಿಗೆ ಕೆಲವೊಂದು ರೊಕ್ಕ ಕೊಟ್ಟೇನು ಹೇಳಿ ರೊಕ್ಕ ಕೊಟ್ಟಿರ್ತಾರೆ.
ಹ್ಮ್.
ಈಗ ಎಕ್ಸಾಂಪಲ್ ನಿಮ್ಮದು ಎತ್ತು ಪೈಲ್ವಾನ್ರಿಗೆ ನೀವು ದುಡ್ಡು ಕೊಟ್ಟು ನಾನು ಹೋರಿ ಹಿಡಿಬೇಡ ಅಂತೀರಿ, ಅದನ್ನ ಮಾಡಬಾರ್ರಿ ಎತ್ನವ್ರು.
ಹಾ ಹಾ ಎತ್ನೋರು ಎತ್ನವ್ರಿಗೆ ಹೇಳೋದು ಈ ಮಾತು.
ಹೌದು, ಅದನ್ನ ಮಾಡಬಾರ್ರಿ. ಹೋರಿ ಹೋಕ ಆ ಕಡೆದಾಗ ಸಿಗ್ತಾ ಮುಂದಿನ ಆ ಕಡೆದಾಗ ಬಿಟ್ಟು ತೋರ್ಸು,
ಹೌದು. ಹ್ಮ್.
ಅಲ್ಲಿ ನಿಂದ ಇದಾಗ್ಲಿ.
ಪ್ರತಿಯೊಂದು ನೀವ್ ಹೇಳೋದು
ಅಂದ್ರೆ ಅವ್ರ ಇದ್ರಲ್ಲೇ ಭೇದ ಭಾವಗಳು, ಈ ಯತ್ನ ಹಿಡಿ ಆ ಯತ್ನ ಹಿಡಿ ಅಂತ ಹೇಳಿ.
ಹ್ಮ್ ಹ್ಮ್ ಹೌದು, ಅದನ್ನ ಮಾಡಬಾರ್ರಿ ಅಂತ. ಆಮೇಲೆ ಈ ಊರಾಗ ಬಹುಮಾನ ಸಿಗ್ಲಿಲ್ಲ, ಮುಂದಿನ ಊರಾಗ ನೀನು ಸಿಗ ಟ್ರೈ ಮಾಡು, ಈ ಊರಾಗ ಸಿಗ್ಬೇಕು ಅನ್ನೋದೇನು.
ಹ್ಮ್.
ಆಮೇಲೆ ರೊಕ್ಕ ದುಡ್ಡು ಕೊಟ್ಟು ಬಹುಮಾನ ತಗೊಂಬರಂಥದ್ದು ಏನಲ್ಲ.
ಹ್ಮ್.
ಇವಾಗ
ನಿನ್ನ ಹೋರಿ ಈ ಆಕಡದಲ್ಲಿ ಚೆನ್ನಾಗಿ ಹಬ್ಬ ಮಾಡ್ತಾ ಖುಷಿ ಪಟ್ಕೊಂತ ಹೋಗು.
ಇವಾಗ ಎಲ್ಲೇ ಹಬ್ಬ ನಡೀಲಿ ದುಡ್ಡು ಕೊಟ್ಟು ಪ್ರೈಸ್ ಇಸ್ಕೊಂಡ್ ಬರ್ತಿದ್ದಾರೆ, ಹೆಸರು ಮಾಡ್ಲಿಕ್ಕೆ ದುಡ್ಡು ಕೊಟ್ಟು ಪ್ರೈಸ್ ಇಸ್ಕೊಂಡ್ ಬರ್ತಿದ್ದಾರೆ ಅಂತ ಹೇಳ್ತಾರೆ.
ಹ್ಮ್ ಅದಕ್ಕೆ ನಾವು ಹೇಳೋದು, ಆ ದುಡ್ಡು ಕೊಟ್ಟು ಪ್ರೇಜ್ ಇಸ್ಕೊಂಬರೋದು ಬೇಡ.
ನೀವ್ ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ನಿನ್ನ ಹೋರಿ ಈ ಆಕಡದಲ್ಲಿ ಹಬ್ಬ ಚೆನ್ನಾಗಿ ಮಾಡ್ತಾ ಖುಷಿ ಪಟ್ಕೊಂತ ಮನೆಗೆ ಹೋಗು, ಮುಂದಿನ ಆಕಡದಲ್ಲಿ ನೀನ್ ನೋಡು
ಹೌದು.
ಹ್ಮ್.
ಹಬ್ಬ ಬೇಕಾದಷ್ಟು ಇರ್ತಾವ.
ಬಟ್ ಇವಾಗ ಇವಾಗ ಎಲ್ಲೇ ಹೋದ್ರು ಬುಕ್ಕಿಂಗ್ ಹಬ್ಬ ಮಾಡ್ತಿದ್ದಾರೆ, ಬುಕ್ಕಿಂಗ್ ಹಬ್ಬ ಮಾಡ್ತಿದ್ದಾರೆ ಅಂತ ಹೇಳಿ ಇವಾಗ ಎತ್ತು ಸ್ಪರ್ಧೆನ ಹಾಳು ಮಾಡ್ತಿದ್ದಾರೆ, ಆ ಹೆಸರನ್ನ ಕೆಡಿಸ್ತಿದ್ದಾರೆ.
ಹಾ, ಅದಕ್ಕೆ ನಾವು ಆಯೋಜಕರಿಗೂ ಹೇಳೋದು, ಹೋರಿ ಹಬ್ಬ ಇಟ್ಟವ್ರಿಗೆ, ನೀವು ಎಲ್ಲಿ ಎಂಟ್ರೆನ್ಸ್ ಫೀಸು ಕಮ್ಮಿ ತಗೋರಿ ಹೋರಿಗಳಿಗೆ, ನಿಯತ್ತಾಗಿ ಹಬ್ಬ ಮಾಡಿ.
ಹ್ಮ್. ಹ್ಮ್.
ನಿಯತ್ತಾಗಿ ಈಗ ಒಂದು ಬೈಕ್ ಇಡೋದ ಅವ್ರಿಗೆ ಒಂದೊಂದು ಗ್ರಾಮ್ ಬಂಗಾರ ಕೊಡ್ರಿ, ಎಲ್ಲ ಎತ್ತಿನರಿಗೆ ಹೋಗತಿ ಒಂದೊಂದೇ ಗ್ರಾಮು
ಬಂಗಾರ
ಹ್ಮ್.
ಎಲ್ಲರಿಗೂ ಎತ್ತಿಗೆ ಹೋಗತಿ. ಬೇಡ ಒಂದು ಹಂಡೆ ಕೊಡ್ತೀರಾ, ಎಲ್ಲ ಸಾರ ಸಟ್ ಕೊಡ್ರಿ, ಒಂದು ಗಾಡ್ರೇಜ್ ಕೊಡ್ತೀರಾ, ಎಲ್ಲಕ್ಕೂ ಕೊಡ್ರಿ.
ಹ್ಮ್. ಹೌದು. ಹ್ಮ್.
ಆದ್ರೆ ಒಂದ್ ಎತ್ತಿಗೆ ದೊಡ್ಡ ಕೊಟ್ಟು ಪಾಪ ಅವರಿಗೆ ಇದಾಗಿರ್ತೈತಿ, ಸಣ್ಣ ಎತ್ತಿನರಿಗೆ ಮಾಡ್ಬೇಕು, ಎಲ್ಲರಿಗೂ ಕೊಡ್ರಿ, ಹಬ್ಬ ಚೆನ್ನಾಗ್ ಆಗ್ತೈತಿ ಅಂತ ನಾವು ಹೇಳೋದು.
ಹೌದು.
ಮಾಡ್ತಾರ, ಎರಡು ಬೈಕ್ ಇಟ್ಟಿರ್ತಾರ, ಎರಡು ಬೈಕು ಹೆಸರಿಗೆ ಇಟ್ಟಿರ್ತಾರೆ.
ಹ್ಮ್.
ಹಂಗಾರ ಅಲ್ಲಿ ಕೊಡ್ಬೇಕಾದ್ರೆ ಎಂಟು ಹತ್ತು ಬೈಕ್ ಆಗಿರ್ತಾವೆ, ಎಲ್ಲಿ ಬರ್ತಾವು?
ಹ್ಮ್.
ನಮ್ಮಂತ ಎತ್ತಿನವ್ರು ಕೊಟ್ಟಾಗ ಹತ್ತು ಬೈಕ್ ಆಗಿರ್ತಾವು.
ಬೈಕ್ ಆಗಿತ್ತು.
ಅದಕ್ಕೆ ಅದನ್ನ ಯಾರು ಮಾಡಬಾರ್ರಿ. ಒಂದು ಗ್ರಾಮ್ ಬಂಗಾರ ಕೊಡ್ರಿ, ಬೇಡ ಒಂದು ಹಂಡೆ ಕೊಡ್ರಿ, ಗಾಡ್ರೇಜ್ ಕೊಡ್ರಿ, ಎಲ್ಲ ಎತ್ತಿನರಿಗೂ ಕೊಡ್ರಿ.
ಹ್ಮ್.
ಎಲ್ರು ಖುಷಿ ಆಗ್ತಾರೆ,
ಇದನ್ನ ಮಾಡಿ ಎಲ್ಲರೂ ಖುಷಿ ಆಗ್ತಾರ, ಹಬ್ಬ ಚೆನ್ನಾಗ್ ಆಗ್ತೈತಿ,
ಮತ್ತೆ ಆ ಊರ್ ಹೆಸರು ಕೂಡ ಬೆಳೆಯುತ್ತೆ.
ಹೌ- ಹೌದು.
ಬೆಳೆಯುತ್ತೆ.
ಅಂದ್ರೆ ಇವು ಇಂಥ ಊರಲ್ಲಿ ನಮಗೆ ಇಷ್ಟು ಎಲ್ಲರಿಗೂ ಬಂಗಾರದ ಕೊಟ್ರಪ್ಪ ಅಂತ
ಹ್ಮ್ ಹ್ಮ್
ಕೊಟ್ರಪ್ಪ.
ಹೇಳಿ ಒಂದು ಹೆಸರಾಗುತ್ತೆ ಆ ಊರಲ್ಲಿ.
ಹೆಸರಾಗುತ್ತೆ. ಹಿಡ್ತಿಗಾರ ನಿಯತ್ತಿಂದ ಹೋರಿ ಹಿಡೀರಿ, ಕಂಚಾತಾಡೋದು ಹೋರಿ ಹಿಡಿದು ಆ ಪಾಪ ಅವ್ರಿಗೆ ಎಂತ ಚಲೋ ಎತ್ತಿರ್ತೈತಿ, ಅಸಹ್ಯ ಮಾಡಬಾರ್ರಿ. ದುಡ್ಡು ಇಸ್ಕೊಂಡು ಇನ್ನೊಂದು ಹೋರಿ ಹಿಡಿಯೋದು ಮಾಡಬಾರ್ರಿ. ನಿಯತ್ತಿಂದ ಹೋರಿ ಹಿಡ್ರಿ. ನೀವು ಹಿಂಗೂ ಬಹುಮಾನ ಇಟ್ಟಿರ್ತಾರ, ಆ ಬಹುಮಾನ ತಗೊಂಡು ಹೋರಿ ಅಂತ ಅಂದು ಅವ್ರಿಗೆ ಹೇಳ್ತೀವಿ ಪೈಲ್ವಾನ್.
ಈಗ ಯಾವ್ದಾದ್ರು ಹೋರಿ ಅಭಿಮಾನಿಗಳು ಆ ಒಂದು ಇನ್ಮೆ ಇನ್ ನಮ್ಮ ವಿಡಿಯೋ ನೋಡ್ಕೊಂಡಾದ್ರು ಇನ್ಮೇಲೆ ಆ, ಆಯಾ ಊರಿನ ಕಮಿಟಿಗಳಾಗಿರ್ಬೋದು ಅಥವಾ ಆಯಾ ಊರಿನ ಹಬ್ಬದ ಆಯೋಜಕರಾಗಿರ್ಬೋದು, ಅವರು ಆ ದೇವಣ್ಣವರ ಪರಿಸ್ಥಿತಿಗಳನ್ನ ನೋಡ್ಕೊಂಡು ಅಥವಾ ಅವರಿಗೆ ಒಂದಿಷ್ಟು ಧನ ಸಹಾಯ ಮಾಡಿದ್ರೆ ನೀವು ಇಸ್ಕೋಬೋದಾ?
ಹ್ಮ್ ನೋಡ್ರಿ, ಅವರಾಗಿನ ಖುಷಿ ಪಟ್ಟು ಅಭಿಮಾನಕ್ಕೋಸ್ಕರ ಬಂದ್ರ ನಾವ್ ಇಸ್ಕೊಂತೇವಿ.
ಅವ್ರಿಂದ ಹ್ಮ್ ಹ್ಮ್
ಅದು ನಾವಿಲ್ಲಪ್ಪ, ನಾವು ಕೊ- ಕೊಡಂಗಿಲ್ಲ. ಯಾ ಇಲ್ಲಿವರೆಗೆ ಎತ್ನರ್ ಕೊಟ್ಟ ಹತ್ತು ರೂಪಾಯಿ ಇಸ್ಕೊಂಡಾರಂತ ಯಾ ಎತ್ನಾರ ಕೇಳ್ರಿ, ಒಂದು ಕಪ್ ಚಹಾ ಕುಡಿಸ್ಯಾರ. ಅಲ್ಲಿ ಬರ್ತಾರ, ಚಹಾ ಕುಡಿ ಅಂತೇಳಿ ಅಂತಾರ, ನಮ್ಗೆ ಬೇಡ, ಸಾಯಂಕಾಲ ನಾವು ನೀವು ಕೂತ್ಕೊಂಡು ಕುಡಿಯೋಣಂತ ಅಂತ ಹೇಳ್ತೇವೆ.
ಹ್ಮ್
ಇಷ್ಟ ಅವ್ರಿಗೆ ಹೇಳೋದು.
ಅದು ನಿಮ್ಮ ದೊಡ್ಡ ಗುಣ.
ಹ್ಮ್
ಎಷ್ಟೋ ದೊಡ್ಡ ದೊಡ್ಡ ವಾಯ್ಸ್ ಆರ್ಟಿಸ್ಟ್ಗಳಿದಾವೆ. ಸೊ ಅವ್ರಿನ್ನು ಬರೀ ಒಂದು ಮೂವಿ ಆಗಿರ್ಬೋದು, ಒಂದ್ ಕಡೆ ಆಂಕರಿಂಗ್ ಮಾಡಿದ್ರೆ ಸಾಕು, ಅವ್ರು ಒಂದು ಒಂದ್ ಗಂಟೆ ಚಾರ್ಜ್ ಆದ ಹತ್ರ ಐದರಿಂದ ಹತ್ತು ಸಾವಿರ ರೂಪಾಯಿ ಮಾಡ್ಕೋತಾರೆ ಒಂದ್ ಗಂಟೆ ಚಾರ್ಜ್.
ಹೌದು. ಹ್ಮ್
ಕರ್ನಾಟಕದ ಹೋರಿ ಹಬ್ಬದ ವಾಯ್ಸ್ ಕಿಂಗ್ ಮೇಕರ್ ನೀವು. ಅದು
ಅದು ಬೆಳಗ್ಗೆ ಎಂಟು ಗಂಟೆಗೆ ಸ್ಟಾರ್ಟ್ ಆಗಿ, ಎಂಟು ಗಂಟೆ ಅಲ್ಲ ಏಳು ಗಂಟೆಗೆ ಸ್ಟಾರ್ಟ್ ಆಗಿ ಸಂಜೆ ಐದು ಗಂಟೆವರೆಗೂ ಹಬ್ಬ ನಡೆಯುತ್ತೆ.
ಹ್ಮ್ ಹ್ಮ್
ಅಲ್ಲಿವರೆಗೂ ಒಬ್ರೇ ಕೂಗ್ಬೇಕು.
ಒಂದ್ ಒಂದು ಊಟ ಇರೋದಿಲ್ಲ, ಏನಿಲ್ಲ, ಬರೀ ಚಾ ಓನ್ಲಿ ನೀರು.
ಈಗ ಕಮಿಟಿಯವರಾಗ್ಲಿ ನಿಮಗೆ ಊಟ ಮಾಡಿ ಬನ್ನಿ ಅಂತ ಕೇಳ್ತಾರೆ.
ಊಟ ಮಾಡ ಮಾಡ್ಬರ್ರಿ ಅಂತಾರ.
ಹಾ
ಅಲ್ಲಿ ಒಳ್ಳೆ ಹೋರ್ ಬರಕತ್ತಿರ್ತೈತಿ, ಆ ಹೋರೇನು ಎಣ ಇಳಿಬೇಡ ಅಂತ.
ಹಾ
ನನ್ನ ಅಭಿಮಾನಕ್ಕೋಸ್ಕರ ನಾನು ಒಟ್ಟ ಇಳಿಯಂಗಿಲ್ಲ. ಟೀನ ಹಂಗ ಹೋರ್ ಬರ್ತದಂಗ ಟೀ ಕುಡಿತೇನಿ, ನೀರ್ ಕುಡಿತೇನಿ, ಹಂಗ ಮಾಡ್ತೇನೆ.
ಇವಾಗ ಯಾವ್ದಾದ್ರು ಒಂದ್ ಎತ್ತಿನ ಹೆಸರು ಕೂಗ್ಬೋದಾ? ಯಾವ್ದಾದ್ರು ನಿಮಗೆ ಇಷ್ಟ ಆಗಿರೋ, ತುಂಬಾ ಇಷ್ಟ ಆಗಿರುವಂತ ಒಂದ್ ಎತ್ತು ಹೆಸರನ್ನ
ತುಂಬಾ ಇಷ್ಟ ಆಗಿರೋ
ಈಗ ಒಂದ್ ಎತ್ತಿನ ಹೆಸರು ಕೂಗಿದ್ರ ಅಷ್ಟು ಎತ್ತಿನರು ಇದನ್ನ ಮಾಡ್ತಾರ.
ಕೂಗಿ. ಇಲ್ಲ ಇಲ್ಲ ಅಂದ್ರೆ ಇಲ್ಲ, ನನ್ ನನ್ಗೋಸ್ಕರ ಒಂದ್ ಸರಿ ಯಾವ್ದಾದ್ರು ನಿಮಗೆ ಇಷ್ಟ ಆಗಿರುವಂತ ಒಂದ್ ಎತ್ತು ಯಾವ್ದಾದ್ರು ಅದು.
ಹಂಗಾಗಿ ಅದು ಬೇಡ. ಎಲ್ಲಾ ಎತ್ ಅಲ್ಲ ಅಲ್ಲ, ಈಗ ನಾವ್ ಯಾ ಎಲ್ಲವೂ ನನಗೆ ಇಷ್ಟನ. ಹಂಗಾಗಿ ಸ್ವಲ್ಪ ಎಲ್ಲಾ ಕಡೆಗೂ ನೋಡ್ತಾ ಇರ್ತಾರ, ಹಂಗಾಗಿ ಅದು ಬೇಡ.
ಈಗ ಹೋರಿ ಹೆಸರು ಬೇಡ, ಹೋರಿ ಹೆಸರಾದ್ರೆ ಇವಾಗ ಆ ನೂರಾರು ಎತ್ತುಗಳಿದಾವೆ, ನೂರಾರು ಹೋರಿಗಳಿದಾವೆ.
ಹ ಹಾ ಹಾ
ಅವ್ರು ಅಭಿಮಾ ಅವ್ರು ಅಷ್ಟು ಕೂಡ ನಿಮ್ಮ ಅಭಿಮಾನಿಗಳೇ ಇರ್ತಾರೆ.
ಹಾ ಇರ್ತಾರ.
ಇವಾಗ ನಮ್ಮ
P P P P P P ಬಾ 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 ಯವಸ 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 ಯವಸ. ಹೌದರೆ ಬಂದ ಬಂದ, ಹೌದು. ದಗ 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 ದಗ.
ಈ ವಾಯ್ಸ್ಗೆ ಈ ವಾಯ್ಸ್ಗೆ ಇಡೀ ಇಡೀ ಕರ್ನಾಟಕ ಫಿದಾ ಆಗಿರೋದು ಈ ವಾಯ್ಸ್ಗೆ.
ವಾಯ್ಸ್ಗೆ ಇಡೀ ಕರ್ನಾಟಕ ಫಿದಾ ಆಗಿದೆ.
ಸೊ ನಾವ್ ಇಲ್ಲಿ ಬರಕ್ ಕಾರಣನೇ ನಿಮ್ ವಾಯ್ಸ್.
ಅದು ದಗ ದಗ ಅನ್ನೋದು ಎತ್ತು ತಕ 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 ಕುಣಿತಾ ಇರ್ತದೆ ನಡ ಅಕ್ಷ.
ನೀವು ಹೆಂಗ ದೇವಣ್ಣವ್ರೆ, ನೀವು ಹೆಂಗಾಗಿದ್ದೀರ ಅಂತಂದ್ರೆ ಎಲೆ ಮರೆಯ ಕಾಯಿ.
ಹೌದು.
ಯಾರಿಗೂ ಕೂಡ ನಿಮ್ಮ ವಾಯ್ಸಿನ ವ್ಯಾಲ್ಯೂನೆಸ್ ತುಂಬಾ ಕಮಿಟಿಗಳಾಗಿರುವ ತುಂಬಾ ಊರುಗಳು ಬಳಸ್ಕೊಂಡಿದ್ದಾರೆ.
ಇಲ್ಲ. ಹ್ಮ್ ಬಳಸ್ಕೊಂಡ ಹಾ
ಬಟ್ ಆದ್ರೆ ಅದ್ರ ತಕ್ಕಂತೆ ರೆಮ್ಯುನೇಷನ್ಸ್ ಆಗಿರ್ಬೋದು, ಅದ್ರ ತಕ್ಕಂತೆ ಆ, ಸಹಾಯ ಅನ್ನೋದು ಪ್ರ- ಯಾರು ಕೂಡ ಮಾಡಿಲ್ಲ.
ಹ್ಮ್ ಮಾಡಿ.
ಸೊ ನಮ್ ಕಡೆಯಿಂದ ನಾವೊಂದು ನಿಮಗೆ ಹೆಲ್ಪ್ ಮಾಡ್ಬೋದು, ಏನ್ ಮಾಡ್ಬೋದು ಅಂತ ಅಂದ್ರೆ, ಸೊ ಎಲ್ಲಾ ಕಮಿಟಿಗಳವ್ರಿಗೆ ಅಥವಾ ಎಲ್ಲಾ ಊರಿನ ಹಬ್ಬದ ಆಯೋಜಕರಿಗೆ ದಯವಿಟ್ಟು ಆ ಅವರೊಂದು ವಾಯ್ಸಿಗೆ ಅಥವಾ ಅವರ ಕಷ್ಟಪಟ್ಟು ಬಂದಿರೋದಕ್ಕೆ ದಯವಿಟ್ಟು ಹಾಗೆ ಅಂತೂ ಯಾವತ್ತೂ ಕಳಿಸ್ಬೇಡ್ರಿ.
ರಿಕ್ವೆಸ್ಟ್ ಮಾಡ್ಕೊಂತೀವಿ, ಅವ್ರು ಕಷ್ಟಪಟ್ಟು ಬಂದಿರ್ತಾರೆ, ಬಳಸ್ಬೇಡಿ
ಮ- ಬೆಳಗ್ಗೆ ಎಂಟು ಗಂಟೆ ಬಂದ್ರೆ ಸಂಜೆ ಏಳು ಗಂಟೆವರೆಗೂ ಕೂಡ ಹಬ್ಬ ಮಾಡಿಸ್ತಾರೆ, ಎಲ್ರಿಗೂ ಮನರಂಜಿಸ್ತಾರೆ, ಇಡೀ ಹಬ್ಬವನ್ನ ಅಷ್ಟು ಅದ್ಭುತವಾಗಿ ಅಷ್ಟು ಅದ್ದೂರಿವಾಗಿ ನಡ್ಸ್ಕೊಡ್ತಾರೆ.
ಅದು ನಿಮ್ ಜೊತೆ.
ಅವ್ರನ್ನ ಹಾಗೆ ಮಾತ್ರ ಕಳ್ಸ್ಕೊಡಕ್ ಹೋಗ್ಬೇಡ್ರಿ. ಇದು ನಮ್ ಕಡೆಯಿಂದ ರಿಕ್ವೆಸ್ಟ್. ಪಾಪ ದೇವಣ್ಣವ್ರು ಹೇಳ್ತಾರೆ, ನಾನು ಫ್ರೀಯಾಗಿ ಬಂದ್ ಮಾಡ್ಕೊಟ್ಟು ಹೋಗ್ತೀನಿ, ಯಾರ ಹತ್ರನೂ ಇಸ್ಕೊಳಲ್ಲ, ನನಗೆ ಎಷ್ಟೇ ಕಷ್ಟ ಇದ್ರು ನಾ ಅದು ನನಗಿರ್ಲಿ, ಆದ್ರೆ ಹೋರಿ ಅಭಿಮಾನಿಗಳಿಗೆ ಆ ಬಸವಣ್ಣಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡಕ್ ರೆಡಿ ಇದ್ದೀನಿ ಅನ್ನುವಂತ ಒಬ್ಬ ಒಬ್ಬ ಮುಗ್ಧ ಮನ್ಸಿಂದ ಹೇಳ್ತಿದ್ದಾರೆ. ಎಲ್ಲಾ ಕಮಿಟಿಯವರು ನೀವೇ ಸ್ವಲ್ಪ ಅರ್ಥ ಮಾಡ್ಕೊಂಡು, ಸೊ ನಿಮ್ ಕೈಲಿ ಎಷ್ಟಾಗುತ್ತೋ ಕಮಿಟಿಯವರು ಅಥವಾ ಊರ್ನವ್ರು ಎಷ್ಟಾಗುತ್ತೋ, ಹಬ್ಬದ ಆಯೋಜಕರು ನಿಮ್ಮ ಹತ್ರ ಎಷ್ಟಾಗುತ್ತೋ ಅಷ್ಟನ್ನ ಆ ಹಬ್ಬ ಮುಗ್ಸ್ಕೊಂಡು ಬರಬೇಕಾದ್ರೆ ದಯವಿಟ್ಟು ಅವ್ರ ಕೈಗೆ ಕೊಟ್ಟು ಕಳ್ಸಿ ಅನ್ನೋದು ನಮ್ಮ ಪ್ರಾರ್ಥನೆ ಅಷ್ಟೇ, ಅವ್ರದ್ದಲ್ಲ. ಸೊ ಇಷ್ಟ ಹೇಳ್ತಾ ನಮ್ ಜೊತೆ ಅರ್ಧ ಗಂಟೆ ಆ, ಅವರೊಂದು ವ್ಯಾಲ್ಯೂಬಲ್ ಆಗಿರುವಂತ ಟೈಮನ್ನ ಕೊಟ್ಟು ಅವರ ಲೈಫ್ ಹಿಸ್ಟ್ರಿನ ಹೇಳಿದ್ದಾರೆ. ಹಾಗೆ ಈಗ ನಾನು ನಿಮಗೆ ಅವರ ಮನೆಯ ವಾತಾವರಣನೆಲ್ಲ ತೋರಿಸ್ತೀವಿ, ಅವ್ರು ಎಲ್ಲಿ ಹೇಗ್ ಜೀವನ ಮಾಡ್ತಿದ್ದಾರೆ, ಯಾವ ತರ ಇದ್ದಾರೆ ಅನ್ನೋದ್ರ ಬಗ್ಗೆ. ಹೋಗ್ಬೋದಾ?
ಓ.
ಹ? ಬಾ.